ಎಸ್, ನಮ್ಮ ಜೊತೆಗೆ ಮೃತ ಬಾಲಕಿಯ ತಾಯಿ ಕನೆಕ್ಟ್ ಆಗಿದ್ದಾರೆ. ಅಮ್ಮ ನಮಸ್ತೆ.
ಹಾ ನಮಸ್ತೆ ಸರ್.
ನೀವೊಂದು ಕೇಸನ್ನು ಕೊಟ್ಟಿದ್ದೀರಿ, ಅದರಲ್ಲಿ ಕೆಲವೊಂದು ಆರೋಪಗಳನ್ನು ಮಾಡಿದ್ದೀರಿ. ಏನು ಏನು ಹೇಳಲಿಕ್ಕೆ ಬಯಸ್ತೀರಾ ಮೇಡಮ್ ಈ ಘಟನೆ ಬಗ್ಗೆ?
ಸರ್, ನಮಗೆ ನ್ಯಾಯ ಸಿಗ್ಬೇಕು. ನನ್ನ ಮಗು ನನ್ನ ಕಳೆದು ಹೋಯ್ತು, ಅವನು ಆಧಾರ ಎಲ್ಲ ಮಾಡಿದ್ದಾನೆ.
ಹ್ಮ್ ಹ್ಮ್
ಆ ಮಗು ವಿಷ ತೆಗೊಂಡು ಹಂಗೆ ಮಾಡಿರುವುದೇ ಅವನು.
ಹ್ಮ್ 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 ಹ್ಮ್
ಮದುವೆ ಆಗಿ ಆಗ್ತೇನೆ ಅಂತೇಳಿ ನಂಬಿಸಿ ಅವಳನ್ನು ಅವಳಲ್ಲಿ ಹೇಳಿ ನಂಬಿಸಿ ಎಂಟು ತಿಂಗಳ ಆಯ್ತಂತೆ ಸರ್.
ಹ್ಮ್
ನಮಗೆ ಎರಡು ತಿಂಗಳಾಗಿದ್ದು ಗೊತ್ತಾಗಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮಲ್ಲಿ ಅವಳು ಅವಳು ನಮ್ಮ ನನ್ನಲ್ಲಿ ಹೇಳಿದ್ಲು, ಅಮ್ಮ ಈ ಹುಡುಗನಿಗೆ ನನ್ನ ಮದುವೆ ಮಾಡಿಕೊಡಿ, ಇವನು ಇಲ್ಲಿ ಅವನೇ ಹರೀಶನ ಭಾವ ಅಂತ ಹೇಳಿ ಹೇಳಿದ್ಲು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳಿದ್ದೆ, ಬೇಡಮ್ಮ ಈಗ ನೀನು ಡಿಗ್ರಿ ಆಗ್ಬೇಕು, ಪಿ ಯು ಸಿ ಅಲ್ಲಿ ಇದ್ದೀಯಾ, ಈಗ ಹದಿನೇಳು ವರ್ಷ ವಯಸ್ಸು ನಿನಗೆ ಬೇಡ. ಈಗಲ್ಲಮ್ಮ ಮತ್ತೇನೆ ಸೆಕೆಂಡ್ ಪಿ ಯು ಇದು ಡಿಗ್ರಿ ಆದ್ಮೇಲೆ ಇಪ್ಪತ್ನಾಲ್ಕು ವರ್ಷದ ನಂತರನೇ ಅಂತ ಹೇಳಿದ್ಲು ಸರ್.
ಹ್ಮ್ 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 ಹ್ಮ್
ಅದಕ್ಕೆ ನಾನು ಈಗ ಸುಮ್ಮನೆ ಇರೋ, ಅದು ಮತ್ತೆ ಮಾತಾಡೋಣ ಅಂತ ಹೇಳಿದೆ.
ಹ್ಮ್ ಹ್ಮ್
ಇಲ್ಲ ಮಾವನ ಕೈಯಲ್ಲಿ ನೀವು ಮಾತಾಡಿ, ಮಾತಾಡ್ತಾನಂತೆ, ಅವನೇ ಕಾಲ್ ಮಾಡಿದ್ದು ನೋಡಿ ಈಗ ಮಾತಾಡ್ತಾನಂತೆ ಅಂತ.
ಹ್ಮ್ ಹ್ಮ್
ಮತ್ತೆ ನಾನು ಅವ ಇವಳಿಗೆ ಬೈದು ಮತ್ತೆ ತಗೊಂಡೆ ಫೋನ್, ಏನು ಅಂತ ಕೇಳಿದೆ ಅವನಲ್ಲಿ, ವಿಷಯ ನಿಂದು ಅಂತ.
ಹ್ಮ್
ಆಂಟಿ ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿ ಕೊಡಿ ಆಂಟಿ, ನಾನು ಅವಳನ್ನು ಮದುವೆ ಆಗ್ತೇನೆ, ಋಷಿ ಅಂತ ಅವಳ ಹೆಸರು ಸರ್.
ಹ್ಮ್ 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 ಹ್ಮ್
ಋಷಿಯನ್ನು ಮದುವೆ ಆಗ್ತೇನೆ ನಾನು, ನೀವು ನನಗೆ ಇಲ್ಲಪ್ಪ ನೀನು ಹರೀಶನ, ನಾನು ಹರೀಶನ ಭಾವ ಅಂತ ಹೇಳಿದ.
ಹ್ಮ್ ಹ್ಮ್
ನೀವು ಚಾರ್ಮ ಎಲ್ಲಿ ಅವನು ಅಂತ ಕೇಳಿದೆ, ಚಾರ್ಮಾಡಿ ಅವನು ಅಂತ ಹೇಳಿದ.
ಹ್ಮ್ ಹ್ಮ್ ಹ್ಮ್
ನಮ್ಮ ಅಮ್ಮ ಇಲ್ಲಿ ಅವರೇ, ದಿಡುಪೆಯಿಂದ ಮದುವೆ ಆಗಿ, ಕಾಜೂರಿನಿಂದ ಮದುವೆ ಆಗಿದೆ, ನಮ್ಮ ಅಮ್ಮ ಕಾಜೂರಿನವರೇ ಅಂತ ಹೇಳಿದ.
ಹ್ಮ್ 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 ಹ್ಮ್
ಆಮೇಲೆ ಇಲ್ಲಪ್ಪ ನೋಡು ಅವಳು ಈಗ ಈಗ ಈ ತರ ಈ ತರ ಓದ್ಬೇಕು, ಆಮೇಲೆ ಓದಿ ಆದ್ಮೇಲೆ ನೋಡೋಣ, ಡಿಸೈಡ್ ಮಾಡೋಣ.
ಹ್ಮ್
ಮತ್ತೆ ಒಂದು ನಿನಗೆ ಹೇಳ್ತೇನೆ, ನಮ್ಮ ಮನೆಯಲ್ಲಿ ಏನಿಲ್ಲ, ನಾವು ಒಂದು ಸೈಟ್ ಅಲ್ಲಿ ಇರುವುದು, ನಾನು ಒಂದು ಕೂಲಿ ಇದು ಬಿಸಿ ಊಟಕ್ಕೆ ಹೋಗಿ ನಮ್ಮ ಜೀವನ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಒಂದ್ ಮಕ್ಕಳನ್ನು ಓದಿಸ್ಬೇಕು, ಒಳ್ಳೇದಾಗ್ಬೇಕು ಅಂತ, ಮಕ್ಕಳು ಒಳ್ಳೇದಾಗ್ಲಿ, ನಾನು ಏನಾದ್ರೂ ಪರವಾಗಿಲ್ಲ ಅಂತ ಹೇಳಿ ಕಷ್ಟಪಟ್ಟು ಬರ್ತಾ ಇದ್ದೇನೆ. ಅದು ನಿನಗೆ ಇಪ್ಪತ್ನಾಲ್ಕು ವರ್ಷ ಪ್ರಾಯ ಅಂತ ಹೇಳ್ತೀಯಾ, ಅವಳಿಗೆ ಸಣ್ಣ ಪ್ರಾಯ, ಏನಾದ್ರೂ ಮಧ್ಯದಲ್ಲಿ ಹೆಚ್ಚು ಕಮ್ಮಿ ಆದ್ರೆ ನೀನು ಅದು ಅದರ ವಿಷಯ ನಿನಗೆ ಗೊತ್ತಿಲ್ಲ ಈಗ, ಆ ಬಗ್ಗೆ ಅನುಭವ ಇಲ್ಲ ಎಲ್ಲ ಹೇಳಿದ್ದೇನೆ.
ಹ್ಮ್ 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 ಹ್ಮ್
ಇಲ್ಲ ಆಂಟಿ, ಕೊರಗಜ್ಜನ ಆಜಕ್ಕೂ ನಾನು ಈ ಈ ವಿಷಯಕ್ಕೆ ಆ ಮದುವೆ ಆಗಿ ಆಗ್ತೇನೆ. ಇಲ್ಲ ನೋಡು ನಿನ್ನ ಅಪ್ಪ ಅಮ್ಮನ ಒಪ್ಪಿಗೆ ಇಲ್ಲ, ಏನ್ ಮಾಡ್ತೀಯ ಅಂತ ಕೇಳಿದೆ ಸರ್. ಅದನ್ನು ಎರಡು ದಿನ ಮಾತಾಡಿದ್ದೇನೆ.
ಹ್ಮ್ ಹ್ಮ್
ಅಪ್ಪ ಅಮ್ಮನ ಅಪ್ಪ ಅಮ್ಮನಿಗೆಲ್ಲ ಅಪ್ಪ ಅಮ್ಮ ಹೇಳಿದ್ದಾರೆ ಆ ಇದು ಪಾಪದವರಾದ್ರೂ ಪರವಾಗಿಲ್ಲ, ಜಾತಿಯವರೇ ಕರ್ಕೊಂಡು ಬೇಕಾದ್ರೆ ಬನ್ನಿ ಅಂತ ಹೇಳಿದಾರಂತೆ ಅಪ್ಪ ಅಮ್ಮ.
ಹ್ಮ್ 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 ಹ್ಮ್.
ಅದನ್ನು ಹೇಳಿದ್ದೆ ಸರ್ ನಮಗೆ.
ಈಗ ಮನೆಯವರು ಹೇಳ್ತಾ ಇದ್ದಾರೆ ನಮಗೇನು ಗೊತ್ತೇ ಇಲ್ಲ ಅವ್ರದ್ದು ಈ ತರ ಇತ್ತು ಅನ್ನುವಂಥದ್ದು ಹೇಳೇ ಇಲ್ಲ ಅವನು ಅಂತ ಹೇಳ್ತಾ ಇದ್ದಾರೆ.
ಯಾರು ಹೇಳುದು ಸರ್?
ಅವರ ಪ್ರವೀಣ್ ಅವರ ಮನೆಯವರು.
ಆ ಅವರಿಗೆ ಗೊತ್ತುಂಟ ಇಲ್ವಾ? ಇವನು ನಮ್ಮಲ್ಲಿ ಹೇಳಿದ್ದು, ಅವರ ಮನೆಯವ್ರದ್ದು ನನಗೆ ಅಷ್ಟು ಪರಿಚಯ ಇಲ್ಲ ಸರ್. ಅವನು ವಿಚಾರ ಮಾಡಿ, ಅವನು ನಮ್ಮ ಮಿತ್ತ ಬಾಗಿಲಲ್ವಾ?
ಹ್ಮ್ ಹ್ಮ್ ನಿಮ್ಮ ಸಂಬಂಧಿಕರಲ್ವಾ ಇವರು?
ಅವನಲ್ಲಿ. ಓ,
ನಿಮ್ಮ ಸಂಬಂಧಿಕರಲ್ವಾ ಇವರು?
ಅಲ್ಲ ಅಲ್ಲ ಅಲ್ಲ, ಜಾತಿ ಮಾತ್ರ, ಜಾತಿ ಮಾತ್ರ. ಅವ್ರದ್ದು ಪರಿಚಯ ನನಗೆ ಇಲ್ಲ. ಇವಳು ಹೇಳಿದ ಮೇಲೆ ಪರಿಚಯ ಅವಂದು ಮಾತ್ರ ಆಗಿದ್ದಷ್ಟೇ.
ಹ್ಮ್ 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 ಓಕೆ.
ಅದಕ್ಕೆ ಇನ್ನೊಬ್ಬ ಉಜಿರೆಯಲ್ಲಿ ಒಬ್ಬ ಇದು ಎಸ್ ಡಿ ಎಂ ಕಾಲೇಜಲ್ಲಿ ಒಬ್ಬ ಕ್ಲರ್ಕ ಏನ ರವಿತ್ ಅಂತ ಸರ್, ಅವನು ಭಾವಂತೆ.
ಹ್ಮ್ ಹ್ಮ್ ಹ್ಮ್
ಅವನು ಹೇಳಿದ್ದ ಪ್ರಾಮಿಸ್ ಮಾಡಿ, ಆಂಟಿ ನಾನಿದ್ದೇನೆ, ಯಾವ್ದೋ ಕಾರಣಕ್ಕೆ ಇದನ್ನು ತಪ್ಪಲಿಕ್ಕೆ ಬಿಡುದಿಲ್ಲ, ಋಷಿಯನ್ನು ಮದುವೆ ಮಾಡಿ ಕೊಡಿ ಅವನಿಗೆ ಅಂತ ಅವನು ಹೇಳಿದ್ದಾನೆ ನನ್ನಲ್ಲಿ.
ಹ್ಮ್ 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 ಹ್ಮ್
ಆಮೇಲೆ ನೋಡು ನಿನ್ನ ಅಪ್ಪ ಅಮ್ಮ ಒಪ್ಪದಿದ್ರೆ ಏನ್ ಮಾಡ್ತೀಯ ಅಂತ ಕೇಳಿದೆ.
ಹ್ಮ್.
ಅದಕ್ಕೆ ಅವನು ಹೇಳಿದ, ಅಪ್ಪ ಅಮ್ಮನಿಗೆಲ್ಲ ನಾವು ನೀನು ಬೇಕಾದ್ರೆ ಜಾತಿಯವರನ್ನು ಪಾಪದವರಾಗ್ಲಿ ಏನೇ ಆಗ್ಲಿ ಅವರನ್ನು ಮದ್ವೆ ಆಗು ಆಗು ಅಂತ ಹೇಳಿದ್ದಾರೆ. ನಿನ್ನ ಭಾವ ಇಲ್ಲೇ ಇರುವುದು, ಅಕ್ಕನ ಗಂಡ.
ಹ್ಮ್ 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 ಹ್ಮ್
ಅವನು ಅವರು ಬಿಡ್ಲಿಕ್ಕೆ ಇಲ್ಲಪ್ಪ, ನೋಡು ನಿನಗೆ ಅನುಭವ ಇಲ್ಲ, ಇದ್ರ ಅನುಭವ ನಮಗೆ ಆಗಿದೆ, ನೀನು ಆ ತರ ಎಲ್ಲ ಈಗ ಕೇಳಿದ್ರೆ ಸರಿಯಲ್ಲ. ಇಲ್ಲ ಆಂಟಿ, ಕೊರಗಜ್ಜನ ಆಜಕ್ಕೂ ನಾನು ಮದುವೆ ಆಗ್ತೇನೆ ಅಂತ ಎಲ್ಲ ಹೇಳಿ ನಂಬಿಸಿ ಇವಳನ್ನ ಎಲ್ಲೆಲ್ಲೂ ಕರ್ಕೊ ಹೋಗಿ ಕರ್ಕೊ ಹೋಗಿದಂದ್ರೆ ಆ ಇವಳು ನನ್ನ ಫ್ರೆಂಡ್ ಜೊತೆ ನಾನು ಹೋಗ್ತೇನೆ ನಮ್ಮ ದೇವಸ್ಥಾನಕ್ಕೆ ಆಟಿ ಅಮಾವಾಸ್ಯೆ ದಿನ,
ಹ್ಮ್ ಹ್ಮ್ ಹ್ಮ್
ದೇವಸ್ಥಾನ ಸೌತಡ್ಕಕ್ಕೆ ಹೋಗಿ ಬರ್ತೇನಮ್ಮ ಅಂತ ಹೇಳಿ ಹೋದ್ಲು. ಹೋಗ್ಲಿ ಅಂತ ದೇವಸ್ಥಾನಕ್ಕೆ ಅಲ್ವಾ, ಆಟಿ ಅಮಾವಾಸ್ಯೆ ಅಲ್ವಾ
ಹ್ಮ್
ಅಂತ ಹೇಳಿ ನಾನು ಸುಮ್ ಹೋಗುವ ಹೋಗಿ ಬರ್ಲಿ ಅಂತ ಹೇಳಿದೆ, ಹೋಗುವಂತ.
ಹ್ಮ್.
ಅದಕ್ಕೆ ಹ್ಮ್ ಮತ್ತೆ ಅವರು ಸಾಯಂಕಾಲ ಬರ್ಲೇ ಇಲ್ಲ. ಸುಮಾರು ನಾಲ್ಕು ಮಧ್ಯಾಹ್ನದಿಂದ ಫೋನ್ ಮಾಡ್ತಾ ಇದ್ದೆ, ಎಲ್ಲಿ ಹೋಗಿದ್ದೀರಿ ಎಲ್ಲಿ ಹೋಗಿದ್ದೀರಿ ಅಂತ.
ಹ್ಮ್.
ಇಲ್ಲೇ ದೇವಸ್ಥಾನದಲ್ಲಿ ಇದ್ದೇವೆ, ಬರ್ತೇವೆ ಬರ್ತೇವೆ ಅಂತ ಹೇಳಿದ್ಲು. ಇವಳೇ ಮಾತಾಡಿದ್ ನನಗೆ,
ಹ್ಮ್ ಹ್ಮ್ ಹ್ಮ್
ಬರ್ತೇವೆ ಈಗ ಅಂತ. ಮತ್ತೆ ನೋಡುವಾಗ ಆರು ಗಂಟೆವರೆಗೆ ಇಲ್ಲ.
ಹ್ಮ್.
ಲಾಸ್ಟಿಗೆ ಕಾಲ್ ಮಾಡಿದಾಗ ಇವಳು ಫೋನ್ ಎತ್ತಲಿಲ್ಲ, ಅವನೇ ನನಗೆ ಕಾಲ್ ಮಾಡಿದ ಮಾಡಿದ.
ಹ್ಮ್.
ಕಾಲ್ ಮಾಡಿ ಅಂದ, ಆಂಟಿ ನಾನು ಬರ್ತೇನೆ, ಅವಳನ್ನು ಕರ್ಕೊಂಡು ಬರ್ತಾ ಇದ್ದೇನೆ ಮನೆಗೆ ಅಂತ ಹೇಳಿದ.
ಹ್ಮ್
ನೀನ್ ಯಾಕೆ ಕರ್ಕೊ ಹೋಗಿದ್ಯಾ ಅಂತ.
ಹ್ಮ್.
ಅಲ್ಲ, ನಾನು ಅವಳು ನನಗೆ ಸಿಕ್ಕಿದ್ಲಲ್ಲಿ, ಆಗ ನಾನು ಕರ್ಕೊಂಡು ಬಂದೆ ಅಂತ ಹೇಳಿದ.
ಹ್ಮ್ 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 ಹ್ಮ್
ಇವನು ಇವನೇ ಕರ್ಕೊ ಹೋಗಿದ್ದು, ಫ್ರೆಂಡ್ ಜೊತೆ ಹೋಗಿದ್ದೆ ಅಲ್ಲ, ಇವಳು ಸುಳ್ಳು ಹೇಳಿದ್ದು ನನ್ನಲ್ಲಿ.
ಸುಳ್ಳು ಹೇಳಿದ್ದು ನಿಮ್ಮ ಹತ್ರ.
ಹ್ಮ್ ಹೌದು, ಅವನೇ ಕರ್ಕೊ ಹೋಗಿದ್ದು. ಮನೆ ತನಕ ಡ್ರಾಪ್ ಮಾಡಿಬಿಟ್ಟ.
ಹ್ಮ್.
ಅದಕ್ಕೆ ನಾನು ಕೇಳಿದೆ, ಏನಪ್ಪ ನೀನು ಯಾಕೆ ಎಲ್ಲ ಕರ್ಕೊ ಹೋಗಿದ್ದೀಯ ಅಂತ.
ಹ್ಮ್.
ಆಂಟಿ ಕರ್ಕೊ ಹೋಗಿದ್ದೆ, ನಾನು ಮದುವೆ ಆಗ್ತೀನಿ ಅಂತ ಅವತ್ತೇ ಹೇಳಿದ್ದೆ ಅಲ್ವಾ ನಿಮಗೆ
ಹ್ಮ್ ಹ್ಮ್ ಹ್ಮ್
ಅಂತ ಹೇಳಿದ.
ಹ್ಮ್ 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 ಹ್ಮ್.
ಅದು ನಿನ್ನ ಆಗ್ಲೇ ಹೇಳಿದೆ ಸರ್, ನಿನ್ನ ಅಪ್ಪ ಅಮ್ಮ ಒಪ್ಲಿಕ್ಕಿಲ್ಲ, ನಿನ್ನ ಭಾವನವ್ರು ಒಪ್ಲಿಕ್ಕಿಲ್ಲ, ಬೇಡ, ನಾವು ಪಾಪದವರು, ನಮ್ಮಲ್ಲಿ ಏನು ಇಲ್ಲ, ನಿಮ್ ಮಕ್ಳು ದೊಡ್ಡದಾದ್ರು ದೊಡ್ಡದಾಗಿ ಓದಿ ಬೆಳೆದ್ರೆ ಏನಾದ್ರು ಸಂಪಾದನೆ ಮಾಡಿದ್ರೆ ಮಾತ್ರ ನಾವು ಶ್ರೀಮ ಒಂದ್ ಸ್ವಲ್ಪನಾದ್ರೂ ಒಂದು ಮನೆನಾದ್ರೂ ಮಾಡ್ಲಿಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಅದು ಇಲ್ಲ ಅಂತ ಹೇಳಿದೆ ಸರ್.
ಹ್ಮ್.
ಹಾಗಾದ್ರೆ ಸೈಟಲ್ಲಿ ಇರುವವರಿಗೆ ಮದ್ವೆನೇ ಇಲ್ಲ ಅಂತ ಕೇಳಿದಲ್ವಾ ಸರ್?
ಹ್ಮ್ ಹ್ಮ್ ಹ್ಮ್.
ಹಂಗೆ ಆ ತರನೇ ಹೇಳಿದ.
ಹ್ಮ್ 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 ಹ್ಮ್. ಅಂದ್ರೆ ಸೈಟಲ್ಲಿರುವವರು ಮದುವೆ ಆಗ್ಲಿಕ್ಕಿಲ್ಲ ಅಂತನಾ?
ಹಾ, ಇಲ್ವಾ ಅಂತ ಕೇಳಿದ.
ನಿಮ್ಮ ಹತ್ರ ಪ್ರಶ್ನೆ ಮಾಡಿ
ಹೆಣ್ಣು ಮಕ್ಳಿಗೆ, ಸೈಟ್ ಅಲ್ಲಿ ಇರುವ ಹೆಣ್ಣು ಮಕ್ಳಿಗೆ ಮದ್ವೆ ಇಲ್ವಾ, ಪಾಪದವರು ಎಷ್ಟು ಜನ ಇಲ್ಲ, ಎಂತೆಂತ ಶ್ರೀಮಂತರು ಕರ್ ಮದ್ವೆ ಆಗ್ತಾರೆ ಅಂತ ಹೇಳಿದ.
ಹಾ, ಆ ತರ ಡೈಲಾಗ್ ಬಿಟ್ಟಿರೋದು ನಿಮ್ಮ ಹತ್ರ.
ಹಾ, ಎಲ್ಲ ನನಗೆ ಡೈಲಾಗ್ ಹೇಳಿದ್ದಾನೆ, ಅವ್ರ ಅಪ್ಪನಿಗೂ ಹೇಳಿದ್ದಾನೆ.
ಹ್ಮ್ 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 ಹ್ಮ್.
ಮತ್ತೆ ಹೋದ. ಆಮೇಲೆ ಒಂದು ಹತ್ತು ದಿನ ಬಿಟ್ಟು, ಹತ್ತಲ್ಲ ಇಪ್ಪತ್ತ್ ಮೂರಕ್ಕೆ ಒಂದು ಬರ್ತ್ಡೇ ಇತ್ತು.
ಹ್ಮ್.
ಹ್ಯಾಪಿ ಬರ್ ಹ್ಯಾಪಿ ಬರ್ತ್ಡೇ ಅಪ್ಪಾಚಿ ತಿನ್ನು ಅಂತ ಹೇಳಿ ಮೆಸೇಜು ಕಳಿಸಿದ್ದು.
ಹ್ಮ್ ಹ್ಮ್ ಹ್ಮ್. ಏನು ಅಂತ ಮೆಸೇಜ್ ಹಾಕಿದ್ದ?
ಓ
ಏನು ಅಂತ ಮೆಸೇಜ್ ಹಾಕಿದ್ದ?
ಹ್ಯಾಪಿ ಬರ್ತ್ಡೇ ಅಪ್ಪಾಚಿ ತಿನ್ನು ಅಂತ.
ಹ್ಮ್ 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 ಹ್ಮ್.
ಆ ತರ ಎಲ್ಲ ಮಾತಾಡಿದ್ದಾನೆ. ಅದು ಒಂದ್ ಬರ್ತ್ಡೇ ಆಗಿ ಒಂದೆರಡೇ ದಿನಕ್ಕೆ ಇವಳು ಅಳ್ತಾ ಇದ್ಲು, ಏನಕ್ಕೆ ಅಂತ ಕೇಳಿದೆ ನಾನು, ಎಂತ ನಿನಗೆ ಅಂತ.
ಹ್ಮ್.
ಅದಕ್ಕೆ ಸರ್ ಅವಳು, ಅಮ್ಮ ನನ್ನನ್ನು ಪ್ರವೀಣ ಮದ್ವೆ ಆಗುದಿಲ್ಲ ಅಂತೆ
ಹ್ಮ್.
ಆ ತರ ಆ ತರ ಹೇಳಿದ್ಲು. ಯಾಕೆ ಅವನಾದ್ರೆ ಸಾಯ್ಲಿ, ನಿನ್ಗೇನು, ನೀನು ಓದು ಫಸ್ಟ್, ಓದಾದ್ಮೇಲೆ ಹುಡುಗಲ್ವಾ ಯಾರಾದ್ರೂ ಬರ್ತಾರೆ, ಪಾಪದ್ರಾಗ್ಲಿ ಪಾಪದವರಾಗ್ಲಿ ಯಾರೇ ಆಗ್ಲಿ ದುಡ್ದು ಸಾಕಿದ್ರೆ ಸಾಕು ಅಂತ ಹೇಳಿದೆ ನಾನು.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಇಲ್ಲ ಅಮ್ಮ, ನನಗೆ ಮರೀಲಿಕ್ಕೆ ಆಗುದಿಲ್ಲ ಅವನನ್ನು,
ಹ್ಮ್.
ನನ್ನನ್ನು ಅವನು ಮೂರು ಸಲ ಯೂಸ್ ಮಾಡಿದ್ದಾನೆ,
ಹ್ಮ್ ಹ್ಮ್ ಹ್ಮ್.
ಆ ತರ ಎಲ್ಲ ಹೇಳಿದ ಹೇಳಿದ್ಲು ಸರ್.
ಹ್ಮ್ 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 ಹ್ಮ್.
ನಾನು ಇವಳಿಗೆ ಇವಳಿಗೆನೆ ಬೈದೆ, ನಿನಗೆ ಅವತ್ ನನ್ ನಿನ್ನ ಮುಖ ನನಗೆ ಒಂಥರ ಇಷ್ಟ ಆಗುದಿಲ್ಲ ನೋಡು, ಏನೇನ್ ಮಾತಾಡ್ತೀಯಪ್ಪ ಅಂತ ಕೇಳಿದೆ
ಹ್ಮ್.
ಇವಳಲ್ಲಿ.
ಹ್ಮ್ ಹ್ಮ್ ಮಗಳಲ್ಲಿ. ಹ್ಮ್.
ಮತ್ತೆ ಈ ಟ್ಯಾಬ್ಲೆಟ್ ಎಲ್ಲ ಸಿಕ್ಕಿತ್ತು ಸರ್, ಅದು ಮೊನ್ನೆ ಮೊಬೈಲ್ ಅಲ್ಲಿ ನೋಡುವಾಗ ಟ್ಯಾಬ್ಲೆಟ್ ಅದು ಇದು ಎಲ್ಲ ಉಂಟು.
ಏನ್ ಟ್ಯಾಬ್ಲೆಟ್ ಅದು?
ಓ
ಏನ್ ಟ್ಯಾಬ್ಲೆಟ್ ಅದು?
ಏನ್ ಟ್ಯಾಬ್ಲೆಟ್ ಅಂತ ನನಗೆ ಗೊತ್ತಿಲ್ಲ ಸರ್ ಅದು.
ಹ್ಮ್ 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 ಹ್ಮ್.
ಎಂತ ಏನು ಅಂತ ಮತ್ತೆ ಮೆಸೇಜ್ ಉಂಟಂತೆ ಮೊಬೈಲ್, ನನಗೆ ತೆಗೆ ಗೊತ್ತಾಗುದಿಲ್ಲ ದೊಡ್ಡ ಮೊಬೈಲ್ದು.
ಹ್ಮ್.
ಅದ್ರಲ್ಲಿ ಮೆಸೇಜ್ ಉಂಟಂತೆ, ನೀನು ನನ್ನನ್ನು ಮದ್ವೆ ಆಗ್ತೇನೆ ಅಂತ ನಂಬಿಸಿ ಮೋಸ ಮಾಡಿದ್ಯಲ್ಲ, ನೀನು ಒಳ್ಳೇದಾಗು, ಚೆನ್ನಾಗಿರು, ನಾನು ಸಾಯ್ತೇನೆ ಬೇಕಾದ್ರೆ ಅಂತ ಹೇಳಿ, ನಾನು ಇಸ ತಿಂದು ಸಾಯ್ತೇನೆ ಅಂತ ಹೇಳಿ ಮೆಸೇಜ್ ಉಂಟಂತೆ, ನೀನ್ ಬದುಕು ಅಂತ.
ಹ್ಮ್ ಹ್ಮ್.
ಮತ್ತೆ ಸರ್ ಅವನಿಗೆ ವಿಷಯ ಗೊತ್ತಿತ್ತು ಇವಳು ವಿಷ ತಿಂತಾಳೆ ಅಂತ. ನನಗೆ ಒಂದು ಫೋನ್ ಮಾಡಿ ಹೇಳ್ಬೋದಿತ್ತಲ್ಲ ಸರ್ ಅವನು, ಆಂಟಿ ಅವನು ವಿಷ ತಗೊಳ್ತಾಳೆ, ಅವನನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಮನೆಯಲ್ಲಿ ಜವಾಬ್ದಾರಿಯಿಂದ ನೋಡ್ಕೊಳ್ಳಿ ಅಂತ.
ಹ್ಮ್ ಮೆಸೇಜ್ ಹಾಕಿದ್ದಾರೆ.
ಮತ್ತೆ ಎರಡು ದಿನ ಬಿಟ್ಟು, ಅದೇ ಎರಡು ದಿನ ಬಿಟ್ಟು ಸರ್ ನಾನು ಹೇಳಿದೆ, ಯಾಕಪ್ಪ ಆಗುದಿಲ್ಲ, ನೀನು ಅಳ್ತಾ ಇದ್ಲಲ್ವಾ, ನನಗೆ ಬೇಡಕ್ಕೆ ಬೇಡ ಆಂಟಿ.
ಹ್ಮ್. ಹ್ಮ್.
ಯಾಕೆ ಬೇಡ?
ಹ್ಮ್.
ಅದು ಬೇಡ ಅಲ್ಲಪ್ಪ, ಅವತ್ತು ಕೊರಗಜ್ಜ ದೇವ್ರದ್ದು ಆಜೆ ಹಾಕಿ ಎಲ್ಲ ಹೇಳಿದ್ಯಲ್ವ ವಿಷಯ, ನೀನ್ ನಿನ್ನ ಅನ್ನ ವಿಷಯ ನಿನಗೆ ಬಿಡಿಸಿ ಹೇಳಿದ್ದೇನೆ ನಾನು, ನಾವು ಪಾಪದವರು ಅದು ಇದು ಅಂತ ಹೇಳಿದ್ದೇನೆ.
ಹ್ಮ್. ಹ್ಮ್.
ಆ ನೀನದಕ್ಕೆ ಕೊರಗಜ್ಜನ ಆಜೆ ಹಾಕಿ ಅವರಿಗೆಲ್ಲ ಹೆಣ್ಣು, ಅಪ್ಪನಿಗೆಲ್ಲ, ಭಾವನಿಗೆಲ್ಲ, ನನಗೆ, ಅಕ್ಕನಿಗೆಲ್ಲ ಅಂತ ಹೇಳಿಲ್ವಾ ನೀನು ಅಂತ ಕೇಳಿದೆ.
ಹ್ಮ್ ಹ್ಮ್ ಹ್ಮ್.
ಹೇಳಿದ್ದ ಹೌದು ಆಂಟಿ, ಹೇಳಿದ್ದ ಹೌದು, ನನಗೆ ಈಗ ಅವಳು ಮಾತ್ರ ಬೇಡ, ಮತ್ತೆ ಅವಳು ಅವಳಿಗೆ ಏನಾದ್ರೂ ಸಮಸ್ಯೆ ಇರ್ಬೋದಲ್ವಾ, ಅದು ಏನ್ ಸಮಸ್ಯೆ ಅಂತ ಹೇಳಿದೆ.
ಹ್ಮ್.
ಹೇಳು, ಯಾರು ಹೇಳಿದ್ರು ನಿನಗೆ? ಚಾಡಿಯಲ್ಲಿ ಕೊಟ್ರ? ಇಲ್ಲ. ಮತ್ತೆ ಯಾರು ಹೇಳಿದೆ? ಏನೇ ಅಲ್ಲ, ನನಗೆ ಬೇಡಕ್ಕೆ ಬೇಡ ಅವಳು, ಕಾರಣ ಬೇಕಲ್ವಪ್ಪ ಅಂತ ಕೇಳಿದೆ.
ಹ್ಮ್.
ಇದಕ್ಕೆ ಕಾರಣ ಬೇಕಲ್ವಾ, ನೀನೊಂದು ಕಾರಣ ಕೊಡು ಯಾವ್ದಾದ್ರು, ಅವಳು ಒಳ್ಳೆಯವಳೇ ಹ್ಮ್ ಅಂತ ಹೇಳಿದ.
ಹ್ಮ್ ಹ್ಮ್ ಹ್ಮ್.
ಒಳ್ಳೆಯವಳಾದ್ರೆ ನೀನು ನಾ ನೀನ್ ಹೇಳ್ಬೇಕಾಗಿಲ್ಲ ಒಳ್ಳೆಯವಳು ಅಂತ, ನನಗೆ ಗೊತ್ತು ಒಳ್ಳೆಯವಳು ಅಂತ ನನ್ನ ಮಗಳು
ಹ್ಮ್
ಅಂತ ನಾನು ಹೇಳಿದ್ದೆ.
ಹ್ಮ್.
ಇಲ್ಲ ಆಂಟಿ, ಅದನ್ನು ಬಿಟ್ಟು ಬಿಡಿ, ಇನ್ನು ನಾನು ಯಾವುದೇ ಕಾರಣಕ್ಕೂ ಮದುವೆ ಆಗುದಿಲ್ಲ ಅಂತ ಹೇಳಿದ. ಇವಳು, ನಾನು ಇವಳಿಗೆ ಹೇಳಿದೆ, ಬೇಡ ಮಗ ನೋಡು, ನೀನು ಈ ತರ ಈ ತರ ಎಲ್ಲ ಓದು, ಈ ತರ ಎಲ್ಲ ಮಾಡು, ನಾನು ನರ್ಸಿಂಗ್ಗೆ ಹೋಗ್ತೇನೆ ಅಂತ ಹೇಳಿದ್ಲು, ಒಂದ್ಸರಿ ಡಿಗ್ರಿಗೆ ಹೋಗ್ತೇನೆ ಅಂತ ಹೇಳಿದ್ಲು, ಒಂದ್ಸರಿ ಇದಕ್ಕೆ ಹೋಗ್ತೇನೆ ಅಂತ ಹೇಳಿದ್ಲು ಸರ್.
ಇಂಜಿನಿಯರಿಂಗ್
ಎಂ ಕಾಮ್ ಮಾಡ್ತೇನೆ ಅಮ್ಮ ಅದು ಹೇಳಿದ್ಲು ಸರ್.
ಹ್ಮ್ ಹ್ಮ್ ಹ್ಮ್.
ಯಾವ್ದು ನಿನಗೆ ಇಷ್ಟ ಅದನ್ನು ನಾನು ಮಾಡಿ ಕೊಡಿಸ್ತೇನೆ ನಿನಗೆ, ನಾನು ಭಿಕ್ಷೆ ಬೇಡಿ ಆದ್ರೂ ಯಾರ ಕೈ ಕಾಲು ಹಿಡಿದಾದ್ರೂ ನಿನ್ನನ್ನು ಸಾಕ್ತೇನೆ ಮಗ ಎಲ್ಲ ಹೇಳಿದ್ದೆ ಸರ್. ಅವಳು ಮರ್ ಮರ್ ಅವಳು ತಲೆಯಿಂದ ತೆಗ್ದಾಕಿರ್ಬೋದು ಅಂತ, ಅವಳು ತಲೆಯಲ್ಲಿ ಇಟ್ಟುಕೊಂಡಿಲ್ಲ ಅಂತ ನನಗೆ ಅನಿಸ್ಕೊಂಡು ಈ ಘಟನೆ ಆಯ್ತು ಸರ್. ಇಲ್ಲ ಅಂದ್ರೆ ಅವಳನ್ನು ನಾನು ಕೋಣೆಯೊಳಗೆ, ಈಗೆಲ್ಲ ಗೊತ್ತಾಗಿದ್ರೆ ನಾನು ಕೋಣೆಯೊಳಗೆ ರೂಮ್ ಒಳಗೆ ಹಾಕಿ ಬೀಗ ಹಾಕ್ತಿದ್ದೆ ಸರ್.
ಹ್ಮ್ ಹ್ಮ್ ಹ್ಮ್.
ತಿಂಗಳಾದ್ರೂ ಕಾದು ಕುಳಿತು ಅವಳನ್ನು ಜೀವಕ್ಕೆ ಅಪಾಯ ಮಾಡಿಕೊಳ್ಳಕ್ಕೆ ಬಿಡ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಆದ್ರೂ ಹೇಳಿದ್ಲು ಸರ್, ಇಷ್ಟು ಕುಡಿದ್ಮೇಲೆ, ಅಮ್ಮ ನಾನು ಬದುಕಿಸಿ ನನ್ನನ್ನು ಅವನಿಗೆ ಮದುವೆ ಮಾಡಿ ಕೊಡಿ ಅಮ್ಮ, ಪ್ಲೀಸ್ ಅಮ್ಮ, ಪ್ಲೀಸ್, ನಾನು ತಪ್ಪು ಮಾಡಿದೆ ಅಮ್ಮ, ಅವನು ಆ ತರ ಮಾಡಿದಕ್ಕೆ ನಾನು ಈ ತರ ಮಾಡಿದ್ದು ಅಂತ ಎಲ್ಲ ಹೇಳಿದ್ಲು ಸರ್ ನನಗೆ.
ಹ್ಮ್ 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 ಹ್ಮ್. ಈಗ ಹಾ, ಹೇಳಿ ಹೇಳಿ ಹೇಳಿ.
ನಮ್ಮ ಅವಳನ್ನಂತೂ ಸಾಯಿಸಿ ಸಾಯಿಸಿದ ಸರ್ ಬಿಡಿ, ಅವಳನ್ನಂತೂ ಸಾಯಿಸಿದ.
ಹ್ಮ್
ನಮ್ಮ ಮೂರು ಜನ, ನಾವು ಗಂಡ ಹೆಂಡತಿ, ಒಂದು ಇನ್ನೊಂದು ಮಗು ಉಂಟು, ನಮ್ಮನ್ನು ಸಾಯಿಸಿದ ಅಲ್ವಾ? ನಾವು ಹೆಂಗೆ ಯಾವ ತರ ಇರುದು ಸರ್? ನನ್ನ ನಾವು ಯಾವ ತರ ಬದುಕ್ಲಿ ಇನ್ನು ನಾವು? ನಮಗೆ ಯಾರಿದ್ದಾರೆ? ಆ ಮಗು ಬಿಟ್ಟು ಇರಕ್ಕೆ ನಮ್ಗೆ ಆಗ್ತದ? ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ ಇಲ್ಲ ಇರಕ್ಕೆ. ಅಷ್ಟೊಂದು ನಮ್ಮ ಮನಸ್ಸಲ್ಲಿ ನೋವು ಕಾಡ್ತಾ ಉಂಟು.
ಹ್ಮ್ ಹ್ಮ್ ಹ್ಮ್.
ಅವನಿಗೆ ಶಿಕ್ಷೆ ಆಗ್ಬೇಕು ಸರ್, ಕಾನೂನು ಪರವಾಗಿ ಅವನಿಗೆ ಶಿಕ್ಷೆ ಆಗ್ಲೇಬೇಕು, ಜೀವಾವಧಿ ಶಿಕ್ಷೆ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್.
ನನ್ನ ಮಗು ನರಳಿ ನರಳಿ ಯಾವ ತರ ಸತ್ತು ಹೋಯ್ತಾ, ಅನ್ನ ನೀರಿಲ್ಲದೆ ಪರದಾಡಿ, ಅಮ್ಮ ನೀರ್ ಕೊಡು, ನೀರ್ ಕೊಡಮ್ಮ, ನೀರ್ ಕೊಡು, ನಿನ್ನ ಅನ್ನ ಬೇಕಾದ್ರೆ ಬೇಡ, ನಿನ್ನನ್ನು ತಪ್ಪಿಕೊಂಡು ಜೀವ ಬಿಡ್ತೇನೆ ಅಮ್ಮ ಅಂತ ಹೇಳಿ ನಾನು ಮನೆಗೆ ಬಂದ ಬಂದೆ ಸರ್, ದುಡ್ಡಿಲ್ಲ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಅವಳು, ನೀನು ನಾಳೆ ಬೆಳಿಗ್ಗೆ ಬರುವಾಗ ನೋಡು ನನ್ನ ಜೀವ ಇರ್ತದಮ್ಮ, ಪ್ಲೀಸ್ ಈಗ್ಲೇ ಬಾ ಬಾ ಬಾ, ನೀನನ್ನು ತಪ್ಪಿಕೋಬೇಕು, ಜೀವ ಬಿಡ್ಬೇಕು ಅಂತ ಹೇಳಿದ್ಲು ಸರ್. ಮಾರನೇ ಬೆಳಿಗ್ಗೆ ಬೇಗ ಹೋದೆ ಸರ್, ಇಲ್ಲಿ ಪಕ್ಕದವರ ಮನೆಯಿಂದ ಒಂದು ಎರಡು ಸಾವಿರ ರೂಪಾಯಿ ಇಟ್ಕೊಂಡು ಅವರು ನಾನು ಹೋಗುವಾಗ ಅವಳದ್ದು ಜೀವ ಹೋಗಿ ಆಗಿದೆ.
ಹ್ಮ್.
ಮಗ ನನ್ನನ್ನು ಒಂದ್ಸರಿ ಅಮ್ಮ ಅಂತ ಕರಿ ಸಾಕು, ತಪ್ಪಿಕೋ ಜೀವ ಬಿಡುವಾಗ ಅಂತ ಹೇಳಿದಕ್ಕೆ ಸರ್ ಏನಿಲ್ಲ ಏನಿಲ್ಲ, ನನಗೆ ಎರಡು ಏಟು ಹೊಡೆದಿಲ್ಲ ಅಷ್ಟೇ, ಏನಿಲ್ಲ ಸರ್. ಒಂದು ಸರಿ ಅಮ್ಮ ಅಂತ ಕರೆದ್ರೆ ಸಾಕಾಗಿತ್ತು. ನನ್ನ ಕೊಡು ನೀರು ಕೊಡು ಅಂತ ಕೇಳಿದ್ರೆ ನನಗೆ ತಡಿಲಿಕ್ಕೆ ಆಗುದಿಲ್ಲ ಸರ್ ಮಾತಾಡ್ಲಿಕ್ಕೆ.
ಗೊತ್ತಾಯ್ತು ಖಂಡಿತ ಮೇಡಮ್, ನಿಮ್ಮ ನಿಮ್ಮ ನೋವು
ಆಗುದಿಲ್ಲ ಆಗುದಿಲ್ಲ. ಅವನಿಗೆ ಶಿಕ್ಷೆ ಆಗ್ಬೇಕು. ಅವನು ಯಾವ ತರ ನರಳಿ ಸತ್ಲ ಅವನ ಹಾಗೆಯೇ ಸಾಯ್ಬೇಕು. ಎಲ್ಲ ಶಿಕ್ಷೆನೂ ಬೇಡ, ಅವನು ಒಂದೇ ಸರಿ ಸಾಯ್ತಾನೆ.
ಖಂಡಿತ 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 ಮೇಡಮ್. ನಿಮ್ಮ ನೋವೇನಿದೆ ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಖಂಡಿತವಾಗ್ಲೂ ಆತನ ವಿರುದ್ಧವಾಗಿ ಸಾಕ್ಷ್ಯ.
ತಡಿಲಿಕ್ಕೆ ಆಗುದಿಲ್ಲ. ಇನ್ನೊಂದು ಮಗು ಉಂಟಲ್ಲ ಸರ್, ಅದಕ್ಕೋಸ್ಕರ ನಾನು ಹೇಗೆ ಇರ್ಲಿ ಅಂತ ನನಗೆ ಬೇಡ ಅಂತ ಆಗ್ತದೆ ಜೀವನ. ಅದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಸರ್ ನನ್ನಿಂದ. ಯೂನಿಫಾರ್ಮು ಅದ ಹಾಕಿಕೊಂಡು ಸ್ಕೂಲಿಂದ ಬರುವಾಗ ನನ್ನ ಕಣ್ಣಿಗೆ ಅದೇ ಕಾಣ್ತಾ ಇರುದು. ಏ ಅಮ್ಮ ಅಮ್ಮ ನಾನು ಕಾಣದಿದ್ರೆ ಅಮ್ಮ, ಏ ಬಡ್ಡಿಯಮ್ಮ ಎಲ್ಲಿದ್ಯಾ ಎಲ್ಲಿದ್ಯಾ, ಏನ್ ತಿಂಡಿ ತಂದಿದ್ಯಾ? ತಡಿಲಿಕ್ಕೆ ಆಗುದಿಲ್ಲ ಸರ್. ಅವನಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಿ ಸರ್, ಶಿಕ್ಷೆ ಕೊಡಿ, ನ್ಯಾಯ ಕೊಡಿ ಸರ್, ನನಗೆ ನ್ಯಾಯ ಕೊಡಿ ಸರ್.
ಓಕೆ, ಖಂಡಿತ ಖಂಡಿತ ಗೊತ್ತಾಯ್ತು ಗೊತ್ತಾಯ್ತು ಮೇಡಮ್. ನಿಮ್ಮ ನೋವು, ನಿಮ್ಮ ನಿಮ್ಮ ನ್ಯಾಯ ಸಿಗುತ್ತೆ ಖಂಡಿತವಾಗ್ಲೂ.
ತಮ್ಮ ಎತ್ತೀನಿ, ನ್ಯಾಯ ಕೊಡಿ. ನನ್ನ ಮಗನಿಗೋಸ್ಕರ ಆದ್ರೂ ನಾವು ಬದುಕಿ ಉಳಿತೇವೆ.
ಈಗ
ನ್ಯಾಯ ಕೊಡಿ ಸರ್, ನ್ಯಾಯ ಕೊಡಿ ನಮಗೆ.
ಖಂಡಿತ ಮೇಡಮ್, ನಿಮ್ಮ ಮಗಳಿಗೆ ಏನು ನ್ಯಾಯ ಸಿಗಬೇಕು ಅದು ಖಂಡಿತವಾಗ್ಲೂ ಕೋರ್ಟ್ ಮೂಲಕ ಖಂಡಿತವಾಗ್ಲೂ ಸಿಗುತ್ತೆ. ನೀವು ಯಾವುದಕ್ಕೂ ಧೃತಿಗೆಡಬೇಕು ಅಂತ ಇಲ್ಲ. ಅದರ ಜೊತೆಗೆ ನಾವು ಏನು ನಿಮ್ಮ ನೋವೇನಿದೆ ಅದು ನಮಗೂ ಗೊತ್ತಾಗ್ತಾ ಇದೆ. ಖಂಡಿತ ನಿಮ್ಮ ಮಗಳ ಸಾವಿಗೆ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಚಾರ ಮೇಡಮ್, ಈಗ ಯಾವ ಕಾರಣಕ್ಕೆ ಆತ ಮದುವೆ ಬೇಡ ಅಂತ ಇದ್ದ, ಯಾವ ಕಾರಣ ಅದನ್ನು?
ಅದೇ ಅದು ನಮ್ಗೆ ಪ್ರೂವ್ ಬೇಕು ಸರ್. ಆ ಪ್ರೂವ್ ಸಿಕ್ಕಿಲ್ಲ ನಮಗೆ.
ಹ್ಮ್ ಹ್ಮ್ ಹ್ಮ್
ಅವನು ಎಲ್ಲ ಇಲ್ಲ, ನಾನು ಕೇಳಿದ್ದಕ್ಕೆ ಯಾವುದೇ ಕಾರಣಕ್ಕೂ ಅವನು ಹೇಳಿದ್ನ ಇವನು ಹೇಳಿದ್ನ ಅಂತ ಬಾಯೇ ಬಿಡ್ಲಿಲ್ಲ. ನನಗೆ ಬೇಡಕ್ಕೆ ಬೇಡ ಅಂತ ಹೇಳಿ ಮಾತ್ರ ಹೇಳಿದ್ದು ಅಷ್ಟೇ. ಬಿಟ್ಟು ಬಿಡಿ ಬಿಟ್ಟು ಬಿಡಿ ಅಂತ ಅಷ್ಟೇ ಹೇಳಿದ್ದು. ಅವರೆಲ್ಲ ಫೋನಲ್ಲಿ ಬೈಸ್ಕೊಂಡಿದ್ದಾರಂತೆ ಸರ್. ಏ ಬೇವರ್ಸಿ, ನೀನು ಈ ತರ ಮೋಸ ಮಾಡ್ತೀಯ ಅಂತ ನನಗೆ ಗೊತ್ತಿಲ್ಲ ಅಲ್ವಾ ಅಂತ ಇವಳು ಹೇಳಿದ್ಲಂತೆ.
ಹ್ಮ್ ಹ್ಮ್
ನೀನು ಇಷ್ಟ ತಿನ್ನು, ನೀನು ಇಷ್ಟ ತಿನ್ನು, ನೀನು ಇಷ್ಟ ತಿನ್ನು, ನೀನು ಇಷ್ಟ ತಿನ್ನು ಅಂತ ಇವಳು ಈ ಕಡೆಯಿಂದ ಅವನು ಆ ಕಡೆಯಿಂದ ಎಲ್ಲ ಮೆಸೇಜ್ ಇತ್ತ ಇತ್ತಂತೆ. ಬಸ್ಸಲ್ಲಿ ಎಲ್ಲ ಬರುವಾಗ, ಟೂರಿಗೆ ಹೋಗಿದ್ಲು, ಬರುವಾಗ ಇತ್ತಂತೆ ಸರ್.
ಹ್ಮ್ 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 ಕಾರಣ ಏನು ಅಂತ ಗೊತ್ತೇ ಆಗಲಿಲ್ಲ.
ಇವನು ಹೇಳುದಂತೆ, ನೀನು ಅವನು ಹೇಳುದಂತೆ ನೀನು ಇಷ್ಟ ತಿನ್ನು ಅಂತ.
ಹ್ಮ್
ಇಷ್ಟ ನಾನು ಯಾಕೆ ತಿನ್ಲಿ, ನೀನೇ ತಿನ್ನು ಅಂತ ಇವಳು ಹೇಳುದಂತೆ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅವನಿಗೆ ಒಂದು ವಿಷಯ ಹೇಳ್ಬೋದು ಸರ್. ನಾನು ನೋಡಿ ಆಂಟಿ, ನಿಮ್ಮ ಮಗಳು ಮದುವೆ ಆಗುದಿಲ್ಲ ಅಂತ ಕಾರಣಕ್ಕೆ ಅವಳು ವಿಷ ತಗೊಳ್ತಾಳೆ, ಅದನ್ನು ನೀವು ಆ ಅವಳನ್ನು ನೋಡಿಕೊಳ್ಳಿ, ವಿಷ ತಗೊಳ್ಳೋದಂಗೆ ನೋಡಿಕೊಳ್ಳಿ ಅಂತ ಒಂದು ಮಾತಲ್ಲಿ ಇರ್ಬೋದಿತ್ತಲ್ಲ ಸರ್. ಮೆಸೇಜ್ ಎಲ್ಲ ಇವಳು ಕಳಿಸಿದ್ದಾಳೆ, ನಾನು ತಿಂದಿದ್ದೇನೆ ನೋಡು, ಈಗ ಸಾಯ್ತೇನೆ, ಇಷ್ಟೊತ್ತಿಗೆ ಸಾಯ್ತೇನೆ, ನಾನು ನಿನ್ಗೆ ಮಾತಾಡ್ಲಿಕ್ಕೆ ಸಿಕ್ಕುದಿಲ್ಲ ಬೆಳಿಗ್ಗೆ ಎಲ್ಲ ಮೆಸೇಜ್ ಮಾಡಿದ್ದಾಳೆ ಇವಳು ತಿಂದ ತಕ್ಷಣ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಅವನಿಗೆ ಆಗ ಹೇಳ್ಬೋದಿತ್ತಲ್ಲ ನನ್ನಲ್ಲಿ ಫೋನ್ ಮಾಡಿ, ಆಂಟಿ ನಿಮ್ಮ ಮಗ ಈ ನಂಬರ್ ಇತ್ತು, ಈ ಬಂದು ನಂದು ನಂಬರ್ ಇತ್ತು ಅವನಲ್ಲಿ, ಹಾಗೆ ಹಾಗೆ ಹೇಳ್ಬೋದಿತ್ತು ಅವನಿಗೆ, ನೋಡಿ ನಿಮ್ಮ ಮಗಳು ಈ ತರ ಮಾಡ್ತಾಳೆ, ಕಾಪಾಡಿ ಅವಳನ್ನು, ಕಾಪಾಡಿಕೊಳ್ಳಿ, ಯಾವ ಬೇಕು ಮತ್ತೆ ಕಾನೂನು ಎಲ್ಲ ಅದೆಲ್ಲ ನೋಡ್ಬೋದಿತ್ತಲ್ಲ ಸರ್.
ಹೌದು ಹೌದು, ಖಂಡಿತ ಖಂಡಿತ.
ನನ್ನ ಮಗು ನನಗೆ ಸಿಕ್ಕಿ ಅವನು ಆಗದಿದ್ರೆ ಪರವಾಗಿಲ್ಲ, ನನಗೇನು ಬೇಜಾರಿಲ್ಲ. ನನ್ನ ಮಗಳಿಗೆ ನ್ಯಾಯ ಬೇಕು, ನನ್ನ ಮಗಳು ಹೋಯ್ತಲ್ವಾ, ನನ್ನ ಮಗಳು ಬೇಕು ನನಗೆ ಅಷ್ಟೇ. ನನ್ನ ಮಗಳ ಆತ್ಮಕ್ಕೆ ಶಾಂತಿ ಬೇಕಲ್ವ ಸರ್?
ಖಂಡಿತ ಖಂಡಿತ, ಹೌದು ಹೌದು ಹೌದು,
ನಮಗೆ ಇನ್ನು ಇರಕ್ಕೆ ಆಗ್ತದಾ?
ಹೌದು ಹೌದು ಹೌದು, ಖಂಡಿತ ನ್ಯಾಯ ಸಿಗುತ್ತೆ
ನಾವು ನೆನೆಸಿ ನೆನೆಸಿ ಮಾನಸಿಕವಾಗಿ ಕುಗ್ಗಿ ಇಡೀ ಜೀವನನೇ ಹಾಳಾಗಿ ಹೋಯ್ತು ನಮ್ಮ ಮೂರು ಜನದ್ದು ಉಳಿದವರದ್ದು.
ಖಂಡಿತ ಖಂಡಿತ ಹೌದು ಮೇಡಮ್. ಈಗ ಈ ನಿಮ್ಮ ಮಗಳು ಆತ್ಮಹತ್ಯೆ ಯಾವ ದಿನ ಮಾಡಿರೋದು, ಮತ್ತೆ ಆ ಸಂದರ್ಭದಲ್ಲಿ ನೀವೆಲ್ಲಿದ್ರಿ? ಏನಾದರೂ ಆತ ಆ ಟೈಮಲ್ಲಿ ಆಕೆ ಹೇಳಿದ್ಲ ನಿಮ್ಮ ಜೊತೆಗೆ ಏನಾದರೂ?
ಸರಿ, ನಾವು ಅವಳು ನನ್ನ ಕೈಯಲ್ಲಿ ಹೇಳಿದ್ಲು ಎನ್ನಕ್ ಹಾಸ್ಪಿಟ್ಲಲ್ಲಿ ಹದಿನೆಂಟು ತಾರೀಕಿಗೆ ಸಾಯಂಕಾಲ ತಿಂದಿದ್ದೇನೆ ಅಂತ. ನಮಗೆ ಹತ್ತೊಂಬತ್ತು ಹತ್ತೊಂಬತ್ತು ತಾರೀಕಿಗೆ ಬೆಳಿಗ್ಗೆ ನೀರು ಕೊಡು ಸ್ವಲ್ಪ, ಹತ್ತೊಂಬತ್ತು ತಾರೀಕಿಗೆ ಬೆಳಿಗ್ಗೆ ಒಂದು ಹನ್ನೆರಡುವರೆಗೆ ಗೊತ್ತಾಗಿದ್ದು. ಹನ್ನೆರಡುವರೆಗೆ ಅಂದ್ರೆ ವಾನ್ ನನ್ನ ನನ್ನ ಸೈಡಲ್ಲಿ ಮಲಗಿ ಮಲಗಿರುವುದು ಅವಳು ಯಾವಾಗ್ಲೂ. ಮಲಗಿರುವಾಗ ನನಗೆ ನಿದ್ದೆ ಬಂದಿತ್ತು, ನನ್ನ ಮೇಲೆ ಬಿದ್ಲು. ಏನಮ್ಮ ಅಂತ ಕೇಳಿದೆ. ಕೇಳಿದಕ್ಕೆ ಅವಳು ವಾಂತಿ ಅಂತ ಅಂದ್ಲು. ಅಪ್ಪ ಚಾಪೆಗೆಲ್ಲ ವಾಂತಿ ಮಾಡ್ಬೇಡ, ಆ ಕಡೆ ಮಾಡು ಅಂತ ಹೇಳಿದೆ. ಆ ಕಡೆ ಮಾಡಿದ್ಲು, ನೆಲಕ್ಕೇನೆ ಮಾಡಿದ್ಲು. ಯಾ ನೋಡು ಗ್ಯಾಸ್ಟ್ರಿಕ್ ಆಗ್ತದೆ, ಊಟ ಮಾಡುದಿಲ್ಲ ನೀನು, ಅದಕ್ಕೋಸ್ಕರ ಈಗ ವಾಂತಿ ಮಾಡ್ತಾ ಇದೀಯಲ್ವ, ಅಂಗಡಿ ತಿಂಡಿ ತಿಂದಿಲ್ಲ ಅಂತ ಕೇಳಿದೆ. ವಾಂತಿ ಆದ್ಮೇಲೆ ಹೇಳಿದ್ಲು, ಅಮ್ಮ ಇಲ್ಲ ವಿಷ ತಿಂದೆ ನಾನು ಅಂತ. ಅಷ್ಟೇ ಅಷ್ಟೇ ಹೇಳಿದ್ದಕ್ಕೆ ತಕ್ಷಣ ರಿಕ್ಷಾ ಮಾಡಿ ಎಸ್ ಡಿ ಎಂ ಹಾಸ್ಪಿಟ್ಲಿಗೆ ತೆಗೋಗಿದ್ದೇವೆ ಸರ್. ಅಲ್ಲಿಂದ ಇಲ್ಲಿ ಆಗುದಿಲ್ಲ ಅಂತ ಹೇಳಿದ್ರಂತ. ಅಲ್ಲಿಂದ ಮತ್ತೆ ಎಣ್ಣೋಕಿಗೆ ಕೊಟ್ರು. ಎಣ್ಣು ಎಣ್ಣೋಕಲ ಹಾಸ್ಪಿಟ್ಲಲ್ಲಿ ಸರ್ ಮೂರು ದಿನ ಅದೇ ಬೆಡ್ಡಲ್ಲೇ ಇಟ್ಟುಕೊಂಡ್ರು. ನಾನು ಹೋಗಿಲ್ಲ, ನನ್ನ ಅಣ್ಣ ಹೋಗಿದ್ದು, ಮತ್ತೆ ನನ್ನ ಅವಳ ಅಪ್ಪ ಹೋಗಿದ್ದು ಒಟ್ಟಿಗೆ. ಬೆಡ್ ಇಲ್ಲ ಬೆಡ್ ಇಲ್ಲ ಅಂತ ಇದ್ರಲ್ಲಿ ಸಿಂಗಲ್ ಬೆಡ್ ಅಲ್ಲಿ ಇಟ್ಟುಕೊಂಡಿದ್ರು. ಅಲ್ಲಿಗೆ ಪೊಲೀಸ್ನವರು ಹೋಗಿ ಅವರನ್ನೇ ವಿಚಾರಣೆ ಮಾಡಿ ಅವಳು ಏನ್ ಹೇಳಿದ್ದಲ್ಲ ಅದನ್ನೇ ಬರ್ಕೊಂಡು ಬಂದಿದ್ದಾರೆ. ನಾವು ಸ್ಟೇಷನ್ಗೆ ಹೋಗಿದ್ದಾಗ ನಮಗೆ ಅಲ್ಲಿ ಸ್ಟೇಷನ್ ಅಲ್ಲಿ ನಾನು ನನ್ನ ತಂಗಿ ಹೋಗಿದ್ದು. ಆಗ ಇವತ್ತು ಕಂಪ್ಲೇಂಟ್ ತಗೊಳ್ಳುದಿಲ್ಲ ಅಂತ ಹೇಳಿದ್ರು. ನಾವು ಸೀದಾ ನಮ್ಮನ್ನು ಕಂಪ್ಲೇಂಟ್ ತಗೊಂಡ್ಲಿಲ್ಲ ಸರ್, ನಾವು ಏನಂತ ತಗೊಳ್ಳುದು ಅಂತ ಹೇಳಿ ಅವಳು ಡೀಟೇಲ್ಸ್ ಕೊಟ್ಟಿದ್ದಾಳೆ ಅಂತ ಅವ್ರು ಹೇಳುದು. ನಾವು ವಾಪಸ್ ಮನೆಗೆ ಬಂದ್ವು. ಮಾರನೇ ದಿನ ಹೋದೆ, ಅವತ್ತು ಅವಳದು ಜೀವನ ಹೋಯ್ತು. ಹೊರ ಕೇಳಿದ್ರು ಅವರೇ ಫೋನ್ ಮಾಡಿ, ಬನ್ನಿ ಅಮ್ಮ ಸ್ಟೇಷನ್ಗೆ ಅಂತ. ಸ್ಟೇಷನ್ಗೆ ಹೋದಕ್ಕೆ ನಾನು ನ್ಯಾಯ ಬೇಕು ಅಂತ ಕೇಳಿದಕ್ಕೆ ಅರ್ಜಿ ಹೊರಗಡೆಯಿಂದ ಬರ್ಕೊಂಡು ಹೋದೆ.
ಅದು ಬೇಡ, ಸರಿ ಇಲ್ಲ, ನಾವು ಬರೀತೇವೆ ಅಂತ ಅವ್ರು ಬರ್ದಿದ್ದಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಬರ್ದ್ರು ಅವರೇ ಬರ್ದಿದ್ದಾರೆ. ನಾನು ಹೇಳಿದ ವಿಷಯ ನಾನು ಹೇಳ್ತಾ ಇದ್ದೆ, ಇದೇ ಇದೇ ತರ ಹೇಳ್ತಾ ಇದ್ದೆ, ಈ ತರ ಅನ್ಯಾಯ ಆಯ್ತು, ಈ ತರ. ಅದನ್ನು ಒಂದು ಅವರು ಕಂಪ್ಯೂಟರ್ಗೆ ಆಡ್ ಮಾಡ್ಲಿಲ್ಲ. ನಾನು ಹೇಳಿದ್ದಕ್ಕೆ ಹೇಳಿದ್ದಕ್ಕೆ ಅವರು ಏನು ಹೇಳಿದ್ರು ಹೇಳಿದ್ರು ಗೊತ್ತಾ?
ಹ್ಮ್.
ನೋಡಿ ಅಮ್ಮ, ಈ ತರ ನೀವು ಮಾತಾಡ್ತಾ ಇದ್ರೆ ನಮಗೆ ಇಲ್ಲಿ ಕಂಪ್ಯೂಟರ್ ಅಲ್ಲಿ ಆಡ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಹ್ಮ್.
ನಾವು ಅರ್ಜಿಯಲ್ಲಿ ಬರ್ದಿರ್ತೇವೆ, ಅದನ್ನು ಆಡ್ ಮಾಡಿ ಎಫ್ I R ಮಾಡ್ತೇವೆ ಅಂತ ಹೇಳಿದ್ರು.
ಹ್ಮ್ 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 ಹ್ಮ್.
ನಾನು ಹೇಳಿದ ವಿಷಯ ಅವರು ಕೇಳಲೇ ಇಲ್ಲ ಸರ್. ಈ ತರ ಅವನು ಈ ತರ ಈ ತರ ಮಾತಾಡಿದ, ಈ ತರ ಎಲ್ಲ ಮಾಡಿದ್ದಾನೆ, ಅದನ್ನು ಅವರು ಒಂದು ಒಂದು ಮಾತು ಕೇಳಲಿಲ್ಲ.
ಯಾವುದು ಬರ್ದಿಲ್ಲ ಪೊಲೀಸ್ನವರು?
ಓ, ಕ್ಯಾರೆ ಮಾಡ್ಲಿಲ್ಲ, ಕ್ಯಾರೆ ಮಾಡ್ಲಿಲ್ಲ.
ಹ್ಮ್ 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 ಹ್ಮ್.
ನ್ಯಾಯ ಕೊಡ್ತೇವೆ ಅಂತ ಅಷ್ಟೇ ಹೇಳಿದ್ದು.
ಹ್ಮ್.
ಮತ್ತೆ ನನಗೆ ಸರಿ ಅಷ್ಟು ಅನುಭವನೂ ಇಲ್ಲ ಸರ್. ನಾನೊಂದು ಏಳನೇ ಕ್ಲಾಸ್ವರೆಗೆ ಓದಿದ್ದು.
ಹ್ಮ್ ಹ್ಮ್.
ಮತ್ತೆ ಕಣ್ಣು ಒಂದು ಆಪರೇಷನ್ ಆಗಿದೆ, ಕಾಣ್ತಾ ಇಲ್ಲ ಸರಿಯಾಗಿ.
ಹ್ಮ್ ಹ್ಮ್.
ಓದಿ ನೋಡ್ಲಿಲ್ಲ, ತಲೆಗೆ ಹೋಗ್ತಾ ಇರ್ಲಿಲ್ಲ, ನನಗೆ ಆಗ್ತಾನೆ ಇರ್ಲಿಲ್ಲ. ಅಲ್ಲ, ಆದ್ರೂ ಅಷ್ಟು ಬೇಡಿದ್ದೇನೆ ನೋಡಿ.
ಹ್ಮ್ ಹ್ಮ್.
ನಾನೇ ಹೇಳಿದ ವಿಷಯವನ್ನು ನೀವು ಆಡ್ ಮಾಡಿ ಕಂಪ್ಯೂಟರಿಗೆ ಅಂತ ಹೇಳಿದ್ದಕ್ಕೆ ಅವರು ಪೊಲೀಸ್ನವರು ಇಬ್ಬರು ಆ ಕಡೆ ಈ ಕಡೆ ಇದ್ದವರು ಇಬ್ರು ಹೇಳಿದ್ರು, ನಿಮ್ಮ ಪುರ ಮಾತಾಡ್ತಾ ಕೂತ್ರೆ ಇಲ್ಲಿ ಕಂಪ ಕಂಪ್ಯೂಟರ್ಗೆ ಕಮ್ ಆ್ಯಡ್ ಮಾಡ್ಲಿಕ್ಕೆ ನಮಗೆ ಕಷ್ಟ ಆಗ್ತದೆ ಅಂತ ಅವ್ರು ಹೇಳಿದ್ದಾರೆ.
ಹ್ಮ್. ಹ್ಮ್.
ಮತ್ತೆ ಕಾನೂನಿನ ಬಗ್ಗೆ ನಂಗೆ ನನಗೆ ಅಷ್ಟು ಗೊತ್ತಿಲ್ಲ ಸರ್, ಅರಿವಿಲ್ಲ. ನಮಗೆ ಒಟ್ರಾಸಿ ನ್ಯಾಯ ಬೇಕು ಸರ್. ನನ್ನ ಮಗಳ ಆತ್ಮಕ್ಕೆ ಶಾಂತಿ ಬೇಕು, ಶಾಂತಿ ಬೇಕು.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಈ ಮೇಡಮ್, ಈಗ ಆಸ್ಪತ್ರೆಯಲ್ಲಿ ಇರುವಾಗ ಮಗಳು ಏನೋ ಹೇಳಿಲ್ವ ನಿಮ್ಮ ಹತ್ರ?
ನಮ್ಮಲ್ಲಿ ಹೇಳಿದ್ದ,
ಹಾಂ.
ನನ್ನಲ್ಲಿ ಏನು ಹೇಳಿದ್ದು ಗೊತ್ತಾ ಸರ್?
ಹ್ಮ್.
ಅಮ್ಮ ಅವನ ಮದುವೆ ಆಗುದಿಲ್ಲ ಅಂತ ನಾನು ತಗೊಂಡಿದ್ದು, ಚೂರೇ ತಗೊಂಡಿದ್ದು, ಚೂರೇ ಸರ್ ತಗೊಂಡಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವಳಿಗೆ ಗೊತ್ತುಂಟು, ಚೂರು ತಗೊಂಡ್ರೆ ಅಮ್ಮ ಬದುಕಿಸ್ತಾಳೆ, ಕೇಸ್ ಆಗ್ತದೆ, ಮದುವೆ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅವಳು ಸಾಯ್ತೇನೆ ಅಂತ ಖಂಡಿತವಾಗ್ಲೂ ತಗೊಂಡಿದ್ದಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಸಾಯ್ತೇನೆ ಸಾಯ್ತೇನೆ ನಾನು ಅಂತ ಖಂಡಿತವಾಗ್ಲೂ ಅಲ್ಲ, ಅಮ್ಮ ಬದುಕಿಸ್ತಾಳೆ ಅಂತ ತಗೊಂಡಿದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಮತ್ತೆ ಮತ್ತೆ ಆ ಜೀವ ಅವಳು ಮಾತಾಡ್ತಾ ಇರುವ ಬಾಯಲ್ಲಿ ಅವಳಿಗೆ ಮಾತು ಬರುವ ಬರುವವರೆಗೆ ಅವಳು ಹೇಳಿದ್ದಷ್ಟೇ ಸರ್. ಏನು ಗೊತ್ತಾ, ನನಗೆ ಪ್ರವೀಣನ ಮದುವೆ ಮಾಡಿಕೊಡಿ ಅಮ್ಮ, ಮದುವೆ ಮಾಡಿಕೊಡಿ. ಅವನ ಅಪ್ಪನ ಕೈಲಿ ಹೇಳಿದಷ್ಟೇ, ನನ್ನ ಕೈಲಿ ಹೇಳಿದ್ದು ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್.
ನೋಡಪ್ಪ, ನೀನು ಹುಷಾರಾಗು ಫಸ್ಟ್, ಅವನನ್ನು ಮದುವೆ ಮಾಡ್ತೇವೆ ನಾವು, ನೀನು ಫಸ್ಟ್ ಹುಷಾರಾಗು, ಟೆನ್ಷನ್ ಮಾಡಬೇಡ ಎಲ್ಲ ಹೇಳಿದ್ದೇನೆ ಸರ್, ಹೇಳಿದ್ದೇನೆ.
ಹ್ಮ್.
ಆದ್ರೂ ಪ್ರವೀಣ ಅವನೇ ಹುಡುಗ ಇದ್ದಾನಲ್ವ, ಅವನಿಗೆ ಒಂದು ಫೋನ್ ಮಾಡ್ಬೋದಿತ್ತಲ್ಲ, ಇಶ ತಿಂದಿದ್ದೇನೆ ಅಂತ ಹೇಳಿ ಮೆಸೇಜ್ ಮಾಡಿದ್ದಾಳೆ ಇವಳು, ನೋಡು ನಾನು ತಿಂದ ಆಯ್ತು ಅಂತ.
ಹ್ಮ್ ಹ್ಮ್ ಹ್ಮ್.
ಆಗ ಅವನಿಗೆ ನೋಡಿ ನಿಮ್ಮ ಮಗಳು ಇಷ್ಟ ತಿಂತಾಳೆ, ಕಾಪಾಡಿ ಅವಳನ್ನು ಅಂತ ಹೇಳಿ ಒಂದು ನಮಗೆ ಫೋನ್ ಮಾಡಿ ಹೇಳಿರ್ಬೋದಲ್ಲ ಸರ್, ಅವನು ಹೇಳ್ಬೋದಿತ್ತಲ್ವಾ
ಹೌದು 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 ಹೌದು, ಖಂಡಿತ. ಫೋನೇ ಮಾಡಲಿಲ್ಲ, ಹೇಗಿದ್ದಾಳೆ ಅಂತಲೂ ಕೇಳಲಿಲ್ಲ.
ನಿಮಗೆ? ಯಾವತ್ತು ಹಾ ಹಾ ನನ್ನನ್ನು ಈ ತರ ಈ ತರ ಸುತ್ತಾಡ್ಲಿಕ್ಕೆ ಕರ್ಕೊ ಹೋಗಿದ್ದಾನೆಮ್ಮ, ನನ್ನನ್ನು ಈ ತರ ಎಲ್ಲ ಮಾಡಿದ್ದಾನೆ, ಅನ್ಯಾಯ ಮಾಡಿದ್ದಾನೆ, ನನಗೆ ಹೀಗೆ ಮೋಸ ಮಾಡ್ತಾ ಇದ್ದಾನೆ ಅವನು ಅವನು ಅಂತೆಲ್ಲ ಹೇಳಿದ್ಲು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದ್ರೆ ಅವನನ್ನು ಬಿಡ್ಬೇಡಿ, ನೀವು ನನ್ಗೆ ಮದುವೆ ಮಾಡಿ ಅಮ್ಮ, ಮದುವೆ ಮಾಡಿ ಅಂತ. ನೀನು ಫಸ್ಟ್ ಹುಷಾರಾಗ. ಅವಳಿಗೆ ಸಾಯ್ತೇನೆ ಅಂತ ಗೊತ್ತಿರ್ಲಿಲ್ಲ ಸರ್,
ಹ್ಮ್ ಹ್ಮ್ ಹ್ಮ್.
ಅವಳಿಗೆ ಸಾಯ್ತೇನೆ ಅಂತ ಗೊತ್ತಿರ್ಲಿಲ್ಲ. ಅಮ್ಮ ಇವ್ರು ನನ್ನನ್ನು ಬದುಕಿಸ್ತಾಳೆ ಅಂತ ಹೇಳೇ ಗೊತ್ತು
ಹೌದು ಹೌದು.
ನನಗೆ. ಆದಷ್ಟು ಪ್ರಯತ್ನ ಮಾಡಿದೆ ಸರ್. ಅಲ್ಲಿಂದ ಅತ್ತವರ ಕ್ಯಾನ್ಸಿಯಲ್ಲಿ ಬೇಕಾದಷ್ಟು ಡಾಕ್ಟರ್ಗಳನ್ನು ಕಾಲ್ ಕೈ ಹಿಡಿದು ಬೇಕಾದಷ್ಟು ನೋಡಿದ್ರು ಅವರು, ಪ್ರಯೋಜನ ಆಗಿಲ್ಲ ಸರ್.
ಹ್ಞೂ.
ಅನ್ನ ನೀರಿಲ್ಲದೆ ಹೋಯ್ತು, ಅನ್ನ ನೀರಿಲ್ಲದೆ ಎಂಬತ್ತು ದಿನ ಇದ್ದು ಹೋಯ್ತಲ್ಲ ಸರ್. ನನಗೆ ಅದೇ ಚಿಂತೆ. ಸಾಯುವವರು ನಾವು ಸಾಯುವವರೇ ಸರ್, ಅದು ಸಾಯುವವರು ನಾವು ಸಾಯುವವರು ಪರ ಅದಕ್ಕೊಂದು ನ್ಯಾಯ ಬೇಕಲ್ವ ಸಾಯ್ಲಿಕ್ಕೆ. ದೇವರು ತಗೊಳ್ತಾನ, ನಾವು ವಿಷ ತಗೊಳ್ತೇವ ಅಲ್ಲ, ಆತ್ಮ ಇದು ಕುತ್ ಇದು ಮಾಡ್ತೇವ, ಹಗ್ಗ ಹಾಕಿ ತಗೊಂಡೆ ತಗೊಳ್ತೇವೆ, ಯಾವ್ದಾದ್ರು ಕಾರಣ ಬೇಕಲ್ವ ಸರ್ ಯಾವ್ದಕ್ಕೂ.
ಹೌದು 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 ಹೌದು. ಈಗ
ಅವನು ಒಂದು ಬಾಯಿ ಅದು ಹೇಳ್ಬೋದಿತ್ತಲ್ವಾ, ಯಾಕೆ ಬೇಡ ಅಂತ ನಾನು ವಿಚಾರಿಸಿ ವಿಚಾರಿಸಿ ಕೇಳಿದೆ, ಅವನು ಹೇಳಲೇ ಇಲ್ಲ.
ಹ್ಞೂ
ನೋಡು ನೋಡು, ನಿನ್ನ ಅಮ್ಮನಿಗೆ ನೀನು ಯಾವ ಮಗನಾಗಿದ್ಯೋ ಅದೇ ತರ ನನ್ನ ಮಗು ನನಗೆ ಮಗು, ನಿನಗೆ ಗೊತ್ತಾಗುದಿಲ್ಲ ವಿಷಯ, ಏನಾದ್ರೂ ಮಧ್ಯದಲ್ಲಿ ಹೆಚ್ಚು ಕಮ್ಮಿ ಆದ್ರೆ ಆತ್ಮಹತ್ಯೆ ಎಲ್ಲ ಮಾಡಿಕೊಂಡ್ರೆ ಏನ್ ಮಾಡ್ತೀಯ ಅಂತ ಕೇಳಿದಕ್ಕೆ, ಹಾಗೆಲ್ಲ ಮಾಡ್ಲಿಕ್ಕೆ ಇಲ್ಲ, ಆ ಬೇಕಾದ್ರೆ ನಾನೇ ಸಾಯ್ತೇನೆ ಅಂತ ಹೇಳಿದ.
ಹ್ಞೂ ಹ್ಞೂ ಹ್ಞೂ
ನಾನೇ ಸಾಯ್ತೇನೆ ಬೇಕಾದ್ರೆ ಆಂಟಿ, ಒತ್ತಾಯದಲ್ಲಿ ಮದುವೆ ಮಾಡಿಸಿದ್ರೆ ನಾನು ಸಾಯ್ತೇನೆ ಅಂತ ಹೇಳಿದ ನನ್ನಲ್ಲಿ.
ಹ್ಞೂ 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 ಆ ಥರ ಹೇಳಿದೆ.
ಹಾ ನೀನ್ ಸಾಯುದು ಬೇಡ, ಸುಮ್ಮನೆ ಇರು, ಸಾಯುದು ಬೇಡ, ಅವಳ ಪಾಡಿಗೆ ಅವಳು ಇರ್ಲಿ, ನಿನ್ನ ಪಾಡಿಗೆ ನೀನು ಇರು ಅಂತ ಹೇಳಿದಕ್ಕೆ ಮತ್ತೆ ಮತ್ತೆ ಫೋನ್ ಮಾಡ್ತಾ ಇದ್ದ, ಟಾರ್ಚರ್ ಕೊಡ್ತಾ ಇದ್ದ ಅವಳಿಗೆ.
ಹ್ಞೂ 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 ಹ್ಞೂ
ಒಂದಿನ ನಾವು ಶಾಲೆಗೆ ಬೆಳಿಗ್ಗೆ ಹೊರಡುವಾಗ ನನ್ನ ಮದುವೆ ಆಗು ಅಂತ ಹೇಳ್ತಿದ್ದೆ. ಯಾರು ಅಂತ ನಾನು ಹೋದೆ ಒಳಗಡೆ, ಯಾರಿಲ್ಲಮ್ಮ ಯಾರಿಲ್ಲ ಅಂತ ಹೇಳಿದ್ಲು.
ಹ್ಞೂ ಹ್ಞೂ
ಮತ್ತೆ ಯಾರಿಲ್ಲ ಅಂದ್ರೆ ಮದುವೆ ಆಗು, ಈಗಲೇ ಮದುವೆ ಆಗು, ಈ ಮದುವೆ ಆಗು ಅಂತ ಆ ಟಾರ್ಚರ್ ಕೊಡ್ತಾ ಇರ್ತಾನೆ. ಇವಳು ಹೇಳಿದ್ಲು ನನಗೆ ಇಷ್ಟ ಇಲ್ಲ ಮದುವೆ ಆಗ್ಲಿಕ್ಕೆ, ನಾನು ಓದ್ಬೇಕು, ನನಗೆ ನಮ್ಮ ಅಮ್ಮನಿಗೆ ಅಪ್ಪನಿಗೆ ಎಲ್ಲ ಇದು ಮಾಡ್ಬೇಕು ಅಂತ ಹೇಳ್ತಾ ಇದ್ಲು, ಅವರನ್ನು ಮೇಲೆ ಎತ್ತಬೇಕು ಅಂತ.
ಹ್ಞೂ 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 ಹ್ಞೂ
ನಾನು ಮದುವೆ ಆಗ್ತೀನಿ, ಯಾವಾಗ ಆಗ್ತೀನಿ ಗೊತ್ತಾ, ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಆಗ್ತೀನಿ, ನನ್ನ ಕೆಲಸ ಎಲ್ಲ ಆದ್ಮೇಲೆ ಆಗ್ತೀನಿ ಅಂತ.
ಹ್ಞೂ ಹ್ಞೂ ಅಲ್ಲ
ಇಷ್ಟೆಲ್ಲ ವಿಷಯ ನನಗೆ ಗೊತ್ತುಂಟು ಸರ್.
ಹ್ಞೂ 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 ಅಲ್ಲ, ಆ ಥರ ಇದ್ದರೂ ಮತ್ತೆ ಈಗ ಯಾವ ಕಾರಣಕ್ಕೆ ಅಂತ ನಿಮಗೆ ಗೊತ್ತಾಗಲಿಲ್ಲ ಆತ ಬೇಡ ಅನ್ನುವಂಥದ್ದು, ಅಲ್ಲ ಮದುವೆ ಬೇಡ ಅಂದಿದ್ದು ಅಲ್ವಾ?
ಹಾ ಅವನು ಮದುವೆ ಬೇ ಬೇಡ ಅಂತೇಳಿ ಹೇಳ್ತಾನಲ್ವಾ, ಅದಕ್ಕೇನೆ ಅವಳು ಇಷ್ಟ ತಗೊಂಡಿದ್ದು.
ಹ್ಞೂ ಹ್ಞೂ ಹ್ಞೂ
ಈಗ ಅವನು ಯಾವುದೇ ಕಾರಣಕ್ಕೆ ನಾನು ಮಾತಾಡಿ ಅವನು ಒಪ್ಲಿಲ್ಲ ಅಲ್ವಾ, ಅವಳು ಮಾತಾಡ್ತಲೇ ಇರ್ತಾಳೆ ಇದು ಆಗು ಅಂತ, ಅವನು ಒಪ್ಪುದಿಲ್ಲ.
ಹ್ಞೂ ಹ್ಞೂ
ನಾನು ಮಾತಾಡಿ ಮಾತಾಡಿ ಸಾಕಾಗಿ ಆದ್ಮೇಲೆ ಅವಳು ವಿಷ ತಗೊಂಡಿದ್ದು. ಯಾಕೆ ಅಂತ ಹೇಳಿದ್ರೆ ಅಮ್ಮನಿಂದಲೂ ಆಗಿಲ್ಲ ಇದನ್ನು ಮದುವೆ ಮಾಡ್ಸಕ್ಕೆ, ನನ್ನ ನನ್ನಿಂದ ಇನ್ನು ಯಾರು ಇಲ್ಲ, ಯಾರು ಬರುದಿಲ್ಲ, ಅವನು ಆಗುದಿಲ್ಲ ನಾನು ಅಂತ ಹೇಳಿ ಸಾಯುದು ಸತ್ತಿದ್ದವಳು ವಿಷ ತಗೊಂಡು.
ಹ್ಞೂ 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 ನಿಮ್ಮ ಹತ್ರ ಎಲ್ಲ ಹೇಳಿದಾಳಲ್ಲ, ಈ ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ, ಮದುವೆ ಆಗ್ತೇನೆ ಅಂತ ಹೇಳಿ ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ ಎಲ್ಲ ಹೇಳಿದ್ದಾರೆ ನಿಮ್ಮ ಹತ್ರ.
ಹಾಗೆ. ಓ
ಅಂದರೆ ಯೂಸ್ ಯೂಸ್ ಮಾಡ್ಕೊಂಡಿದ್ದಾರೆ ನನ್ನನ್ನು ಅಂತೆಲ್ಲ ಹೇಳಿದ್ದಾರೆ.
ಏನ್ ಸರ್ ಏನ್ ಸರ್ ನಂಗೆ ಅರ್ಥ ಆಗುದಿಲ್ಲ.
ನಿಮ್ಮ ಮಗಳು ಹೇಳಿದ್ದಾರೆ ಅವ್ರು ನನ್ನನ್ನು ಬೇರೆ ಬೇರೆ ಕಡೆಗಳೆಲ್ಲ ಕರ್ಕೊಂಡೋಗಿದ್ದಾನೆ ಅಂತ.
ಹಾ ಕರ್ಕೊಂಡು ಹೋಗಿದ್ದಾನೆ ಸರ್, ಹೋಗಿದ್ದಾನೆ. ಆಟಿ ಅಮಾವಾಸ್ಯೆ ದಿನ ಹೋಗ್ತೇನೆ ಅಂತ ಹೇಳಿ ಅದನ್ನ ಫಸ್ಟಿಗೆ ಹೇಳಿದಲ್ವ ನಾನು.
ಹ್ಞೂ ಹ್ಞೂ
ಆಟಿ ಅಮಾವಾಸ್ಯೆ ದಿನ ಆ ಥರ ಹೋಗಿದ್ದಾನೆ. ಚೌತಿ ದಿನ ಕಾರಿಂಜೆಗೆ ಹೋಗಿ ಬರ್ತೇನಮ್ಮ ಅಂತ ಹೇಳಿದ್ಲು. ಮೊನ್ನೆ ಹಾಗೆ ಮಾಡಿದ್ರೆ ಮಾತ್ರ ಸೊಂಟ ಮುರಿತೇನೆ ಅಂತ ನಾನು ಇವಳಿಗೆ ಹೇಳಿದ್ದೆ.
ಹ್ಮ್
ಮಾತ್ರ ಕರ್ಕೊ ಹೋಗಿದ್ದಾನಂತೆ. ಮೊನ್ನೆ ಇಲ್ಲ ಎಲ್ಲ ಕಲ್ಲಿ ಹೋಗಿದ್ದು ಹೇಳಿದ್ದು.
ಹ್ಮ್
ಐದು ಗಂಟೆಗೆ ಮನೆಗೆ ಬಂದಿದ್ದಾಳೆ, ಹುಡುಗಿ ಮಾತ್ರ ಬಂದಿದ್ದು.
ಹ್ಮ್ ಹ್ಮ್
ಮತ್ತೆ ಇಲ್ಲಿ ಪೂಜೆ ಇತ್ತು, ಚೌತಿ ಅಲ್ವಾ, ಗಣಪನ ಪೂಜೆ ಇತ್ತು, ಅಲ್ಲಿಗೆ ಹೋಗಿದ್ಲು.
ಹ್ಮ್ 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 ಹ್ಮ್
ಅಲ್ಲಿಗೆ ಹೋಗಿದ್ಲು, ಅಲ್ಲಿಂದ ಬಂದು ಅವತ್ತು ಕರ್ಕೊ ಹೋಗಿದ್ದಾನೆ.
ಮನೆಗೆ ಮನೆಗೆ ಬಂದಿದ್ನಾ ಇದಕ್ಕಿಂತ?
ಸುತ್ತಾಡ್ತಾ ಸುತ್ತಾಡಿದ್ನಂತೆ, ಎಲ್ಲೆಲ್ಲ ಲಾಡ್ಜಿಗೆಲ್ಲ ಕರ್ಕೊ ಹೋಗಿದ್ನಂತೆ ಸರ್.
ಹ್ಮ್ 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 ನೀವು ನೋಡಿದ್ದೀರಾ ನೇರವಾಗಿ ಆತನನ್ನು? ಮನೆಗೆಲ್ಲ ಬಂದಿದ್ನಾ?
ಹಲೋ,
ಹಾಂ, ನೀವು ನೇರವಾಗಿ ನೋಡಿದ್ದೀರಾ ಆತನನ್ನು? ಮನೆಗೆ ಬಂದಿದ್ನಾ ಆತ ಪ್ರವೀಣ್?
ಯಾವಾಗ?
ಅಲ್ಲ, ಪ್ರವೀಣನ ನೀವು ನೇರವಾಗಿ ನೋಡಿದ್ದೀರಾ? ಮನೆಗೆ ಏನಾದ್ರು ಬಂದಿದ್ನಾ?
ಹಾ, ನೋಡಿದ್ದೇನೆ ನೋಡಿದ್ದೇನೆ ಸರ್, ನೋಡಿದ್ದೇನೆ ನೋಡಿದ್ದೇನೆ, ನೇರವಾಗಿ ನೋಡಿದ್ದೇನೆ.
ಹ್ಮ್ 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 ಹ್ಮ್
ಇಲ್ಲಿ ಮಾತಾಡಿದ, ಅವ್ರ ಅಪ್ಪನ ಕೈಯಲ್ಲಿ ಹೇಳಿದ, ನಾನು ಮದುವೆ ಆಗ್ತೀನಿ ಆಗ್ತೀನಿ.
ಹ್ಮ್ ಹ್ಮ್ ಹ್ಮ್
ಇವರು ಕೇಳಿದ್ರು, ನಿನ್ನ ನೋಡು ಭಾವನವರು ಮತ್ತೆ ನಿನ್ನ ಮನೆಯವರು ಒಪ್ಪದಿದ್ರೆ ಇದು ಸರಿಯಲ್ಲ, ನೀನು ಇವತ್ತೇ ಬಂದಿದ್ದು ಲಾಸ್ಟು, ಹೋಗು ನೀನು,
ಹ್ಮ್ ಹ್ಮ್ ಹ್ಮ್
ಬಂದಿದ್ದಕ್ಕೆ ಏನು ಇದಿಲ್ಲ ನಮ್ಮಿಂದ, ಮದುವೆ ಆಗುವ ಟೈಮಿಗೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ವರ್ಷಕ್ಕೆ ನಾವು ನಿನಗೇನೆ ಮದುವೆ ಮಾಡಿ ಕೊಡ್ತೇವೆ ಅಂತ ಎಲ್ಲ ಒಪ್ಪಿಕೊಂಡಿದ್ದಾರೆ ಸರ್, ಅವರು ಒಪ್ಪಿಕೊಂಡಿದ್ದಾರೆ.
ಹ್ಮ್ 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 ಆದರೆ ಈಗ ಒಂದು ಆರೋಪ ಕೇಳಿ ಬರ್ತಾ ಇದೆ, ಅಂದರೆ ನೀವು ಬಡವರು, ಅಂದರೆ ನಿಮ್ಮ ಮಗಳೇನಿದ್ದಾರೆ ಅವರು ಬಡವರಾಗಿದ್ದಾರೆ, ಹಾಗಾಗಿ ಈತ ಸ್ವಲ್ಪ ಶ್ರೀಮಂತ ಇದ್ದಾನೆ, ಅದೇ ಕಾರಣಕ್ಕೋಸ್ಕರ ಬೇಡ ಮದುವೆ ಅನ್ನುವಂಥದ್ದು ಕೆಲ ಆರೋಪ ಬರ್ತಾ ಇದೆ.
ಹಾ, ಅವನು ಹೇಳುದಾ ಅವನು ಹೇಳುದಾ
ಹೌದಾ? ಹೌದಾ ಅದು? ಅಲ್ಲ ಅಲ್ಲ, ಹಾಗೆ ಒಂದು ಮಾತುಕತೆ ಎಲ್ಲ ಕೇಳಿ ಬರ್ತಾ ಉಂಟು, ಹೌದಾ ಅದು? ನೀವೇನೋ ಹೇಳಿದ್ದೀರಿ ಯಾರ ಹತ್ರನೂ ಅಂತ ಒಂದು ಸುದ್ದಿ ಇದೆ.
ನಾನು ಹೇಳಿದ್ದೇನೆ ಸರ್, ನಿಮ್ಮಂತ ಶ್ರೀಮಂತರು ನಮ್ಮಂತ ಬಡವರ ಹೆಣ್ಣು ಮಕ್ಕಳನ್ನು ಮದುವೆ ಆಗ್ಲಿಕ್ಕೆ ಇಲ್ಲ, ಅರ್ಧದಲ್ಲಿ ಬಿಡ್ತೀರಿ ಅಂತ ಹೇಳಿದ್ದೇನೆ,
ಹ್ಮ್ ಹ್ಮ್ ಹ್ಮ್
ಕೈ ಬಿಡ್ತೀರಿ, ಅದು ಅದರ ಪರಿಣಾಮ ಮತ್ತೆ ಗೊತ್ತಾಗುದು ಯಾರಿಗಾದ್ರೂ ಒಬ್ರಿಗೆ.
ಹ್ಮ್ ಹ್ಮ್
ನಿನಗೆ ತೊಂದರೆ ಆಗ್ಬೋದು, ಅವಳು ಬೇಡ ಅಂದ್ರೆ ನಿನಗೆ ಟೆನ್ಷನ್ ಆಗ್ಬೋದು, ನೀನು ಬೇಡ ಅಂದ್ರೆ ಅವಳ ತಲೆ ಆಗ್ ಹಾಳಾಗ್ಬೋದು ಅಂತ ಅದನ್ನು ಹೇಳಿಕೊಟ್ಟಿದ್ದೇನೆ ಅವನಿಗೆ ನಾನು.
ಹ್ಮ್ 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 ಹ್ಮ್
ಅದನ್ನು ಹೇಳಿಕೊಟ್ಟಿದ್ದೆ, ಎಲ್ಲ ಬಿಡಿಸಿ ಬಿಡಿಸಿ ನನ್ನ ವಿಷಯ ಎಲ್ಲ ನನ್ನ ಮಗಳ ವಿಷಯನ ಅವನಲ್ಲಿ ಹೇಳಿದ್ದೇನೆ ನಾನು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ವಿಷಯ, ನಾವು ಬಡವರು, ಶ್ರೀಮಂತಲ್ಲ ನಿಮ್ಮ ಹಾಗೆ, ನಿಮ್ಮ ಶ್ರೀಮಂತರು, ನಿಮ್ಮನ್ನು ಯಾರು ಮದುವೆ ಆಗ್ಲಿಕ್ಕೆ ಬಿಡ್ಲಿಕ್ಕೆ ಇಲ್ಲ. ಅದ್ ಆದ್ರೂ ನಾನು ಮತ್ತೆ ಒಪ್ಪಿಕೊಂಡ ಮೇಲೆ ನಾನು ಒಪ್ಪಿಕೊಂಡಿದ್ದೆ, ಹೌದು ಕೊಡ್ತೇವೆ ಆಯ್ತು ಮಾರಾಯ, ಇಪ್ಪತ್ಮೂರು ವರ್ಷಕ್ಕೆ ಕೊಡ್ತೇವೆ ಅಂತ ಹೇಳಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ಒಪ್ಪಿಕೊಂಡು ಅವನಿಗೆ ಮಧ್ಯದಲ್ಲಿ ಏನಾಯ್ತು ಸರ್? ನನ್ನ ಮಗಳನ್ನು ತೆಗಿಬೇಕಿಂತ ಇತ್ತು ಸರ್ ಅವನಿಗೆ, ನನ್ನ ಮಗಳನ್ನು ತೆಗಿಬೇಕಿತ್ತ?
ಖಂಡಿತ ಖಂಡಿತ, ಹೌದು
ಇಲ್ಲ ಅಂದ್ರೆ ಅವನಿಗೆ ಹೇಳ್ಬೋದಿತ್ತು, ಒಂದು ಫೋನ್ ಮಾಡಿ ನಿನ್ನ ಮಗಳು ವಿಷ ತೆಗಿತಾಳೆ, ತಗೊಂಡು ತಗೊಳ್ತಾಳೆ ಅವರನ್ನು ಕಾಪಾಡಿ ಅಂತ. ಆಗ್ಲೂ ಮೆಸೇಜ್ ಮಾಡಿದ್ದಾನೆ ನೋಡು, ನಾನು ವಿಷ ತಗೊಳ್ತಾ ಇದ್ದೇನೆ, ನಾಳೆ ಬೆಳಿಗ್ಗೆ ನಿಂಗೆ ಮಾತಾಡ್ಲಿಕ್ಕೆ ಸಿಕ್ಲಿಕ್ಕಿಲ್ಲ ಅಂತ ಹೇಳಿದ್ದಾಳೆ.
ಹೌದು ಹೌದು
ಆಗ ಫೋನ್ ಮಾಡ್ಬೋದಿತ್ತಲ್ಲ ಅವನಿಗೆ, ಆಂಟಿ ನನಗೆ ಫೋನ್ ಮಾಡ್ದಿತ್ತು ಮಾಡ್ಬೋದಿತ್ತಲ್ವಾ?
ಹೌದು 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 ಹೌದು, ನಿಮ್ಮ ನಂಬರ್ ಇತ್ತು, ನಿಮಗೆ ಫೋನ್ ಮಾಡ್ಬೋದಿತ್ತು.
ಹ್ಮ್ ಅವಳನ್ನು ಕಾಪಾಡಿ ಹೇಗಾದ್ರು, ನಾಳೆ ಮಾತಾಡೋಣ ಅಂತ.
ಹೌದು ಹೌದು.
ನಾವು ಇಲ್ಲಿ ನನ್ನ ಮಗುವನ್ನು ಕಾಪಾಡ್ತಾ ಇತ್ತಿಲ್ವ ಸರ್? ಆಗ ಗೊತ್ತಾಗಿದ್ರೆ ಇಷ್ಟ ತಗೊಳ್ತಾಳೆ ಅಂತ ಗೊತ್ತಾಗಿ ಕಾಪಾಡ್ತಾ ಇತ್ತಿಲ್ವಾ ನನ್ನ ಮಗುವ?
ಹೌದು ಹೌದು. ಹೌದು ಹೌದು, ಖಂಡಿತ ಮೇಡಮ್, ಹೌದು.
ಹಾ, ಮತ್ತೆ ನ್ಯಾಯ ನಮಗೆ ನ್ಯಾಯ ಬೇಕು ಸರ್, ಇಲ್ಲಾಂದ್ರೆ ನಾವು ಬದುಕಲಿಕ್ಕೆ ಕಷ್ಟ ಉಂಟು ಸರ್ ಇಲ್ಲಿ.
ಖಂಡಿತ ಖಂಡಿತ ಹೌದು ಮೇಡಮ್.
ಅವಳ ನೆನಪಲ್ಲಿ ಕರಗಿ ಕರಗಿ ಸಾಯ್ತೇವೆ ನಾವು.
ಈಗ ಹೌದು, ಈಗ ನಿಮ್ಮ ಮಗಳ ಸಾವಿಗೆ
ಅವಳ ಬಟ್ಟೆ ಗಿಟ್ಟೆ ನೋಡುವಾಗ ನನಗೆ ತಡಿಲಿಕ್ಕೆ ಆಗುದಿಲ್ಲ. ಅವಳು ಯೂನಿಫಾರ್ಮ್ ಹಾಕಿಕೊಂಡು ಶಾಲೆಯಿಂದ ಬರುವಾಗ ಕಣ್ಣ ನನ್ನ ಕಣ್ಣಲ್ಲಿ ಇರುವುದು ಅದೇ, ನನ್ನ ಕಣ್ಣಿಗೆ ಕಾಣ್ತಲೇ ಇದ್ದಾಳೆ ಅವಳು, ಕಾಣ್ತಲೇ ಇದ್ದಾಳೆ ಸರ್. ನನಗೆ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಒಂದ ನನ್ನ ಒಂದ ನನ್ಗೆ ಅವನು ನನ್ನ ಮಗು ತಂದು ಕೊಡ್ಬೇಕು, ಅವಳು ಇಲ್ಲ ಅಂದ್ರೆ ಅವನಿಗೆ ಜೀವಾದಿ ಶಿಕ್ಷೆನೇ ಆಗ್ಬೇಕು ಸರ್, ಜೀವಾದಿ ಶಿಕ್ಷೆನೇ ಆಗ್ಬೇಕು.
ಖಂಡಿತ ಮೇಡಮ್, ಗೊತ್ತಾಯಿತು. ನಾವು ನಿಮ್ಮ ನೋವು ಏನಿದೆ, ನಿಮ್ಮ ಕಣ್ಣೀರೇನಿದೆ, ಅದು ನಮಗೆಲ್ಲ ಗೊತ್ತಾಗ್ತಾ ಇದೆ. ನಿಮ್ಮ ಪರವಾಗಿ ನಾವು ನಿಮ್ಮ ಜೊತೆ ನಾವು ಇದ್ದೀವಿ. ಯಾಕಂತ ಹೇಳಿದ್ರೆ ಇದು ನ್ಯಾಯದ ಹೋರಾಟ. ನಿಮ್ಮ ಮಗುವಿನ ಮಗಳು ಏನು ಸಾವನ್ನಪ್ಪಿದ್ದಾಳೆ, ಅದು ಕೂಡ ಹದಿನೇಳು ವರ್ಷ ಬಾಳಿ ಬದುಕಬೇಕಾಗಿದ್ದ ಮಗಳು ಸಾವನ್ನಪ್ಪಿದರೆ ಖಂಡಿತ ನೋವಿದೆ. ಆ ನ್ಯಾಯ ಸಿಗಬೇಕು ಅನ್ನುವಂಥ ಹೋರಾಟಕ್ಕೆ ನಾವು ಕೂಡ ಇದ್ದೀವಿ. Thank you madam. Okay, ಧನ್ಯವಾದ.
ಹಾ, ಅದೇ ಹೇಳಿದ್ದೆ ನಾನು. ಸರಿ, ಹದಿನೇಳು ವರ್ಷ ಅಂತ ಅದನ್ನೇ ಹೇಳಿದ್ದೇನೆ.
Okay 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 ಓಕೆ ಓಕೆ ಧನ್ಯವಾದಗಳು ಮೇಡಮ್.
ಸರಿ
Thank you.
ಸರಿ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.